ನಮಸ್ಕಾರ, ಇದು ರಾಜ್ಯದ ಪರ ಧ್ವನಿ ಎತ್ತುವ janadhani, ನಾನು ಪ್ರಭು. ನೋಡಿ, ಈಗ ಅನುದಾನ ರಹಿತ ಅನುದಾನ ಸಹಿತ ಸಂಸ್ಥೆಗಳು ಅಂತ ಬಂದಾಗ ಸರ್ಕಾರದಿಂದ ಕೆಲವೊಂದಿಷ್ಟು ಸೌಲಭ್ಯಗಳು ಸಿಗ್ತಾ ಹೋಗ್ತಾ ಇರ್ತವೆ. ಆದರೆ ನೋಡಿ, ಈಗ I T I ಅಂತ ನೀವು ಸಹಜವಾಗಿ ಕೇಳಿರ್ತೀರಿ. ಏ ನಮ್ಮ ನಮ್ಮ ಹುಡುಗ ಏನು ಮಾಡ್ತಿದ್ದಾನಪ್ಪ, I T I ಓದಿದಾನ್ರಿ, ನಾರ್ಮಲ್ಲಾಗಿ ಟೆಂತ್ ಆದ ಮೇಲೆ ಏನಪ್ಪ I T I ಈಸಿಯಾಗಿ ಜಾಬ್ ಸಿಗುತ್ತೆ, ಟೆಕ್ನಿಷಿಯನು, ಎಲೆಕ್ಟ್ರಿಷಿಯನು, ಫಿಟ್ಟರು ಏನೋ ಒಂದು ಆಗುತ್ತೆ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋಗ್ಬೋದು. ಈ ರೀತಿ ನೀವು ಕನಸುಗಳನ್ನು ಕಂಡಿರ್ತೀರಿ. ಅಂದರೆ ಆತ ನಾರ್ಮಲ್ ಆಗಿ ಪಾಸ್ ಆದಂತಹ ಸಂದರ್ಭದಲ್ಲಿ ಏನೂ ಆಯ್ಕೆ ಇಲ್ಲಪ್ಪ, ಏನು ಮಾಡೋದು ನಮ್ಮ ಹುಡುಗನ, ಇಲ್ಲ I T I ಮಾಡಿಸ್ಬಿಡ್ರಿ, ಆತ ಹೆಂಗೋ ಏನೋ ಒಂದು ಕಲಿತಾನೆ, ಅವನಿಗೊಂದು ಸ್ವಂತ ಉದ್ಯೋಗ ಆಗುತ್ತೆ, ಈ ರೀತಿ ಕನಸು ಕಾಣುವವರು ಜಾಸ್ತಿ ಇದ್ದಾರೆ. ಆದರೆ ಅವರಿಗೆ ತರಬೇತಿ ಕೊಡುವಂಥವ್ರ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನು ನೀವು ಕೇಳಿದಿರ? ಹಾಗಾದರೆ ನಿಮ್ಮ ಗಮನಕ್ಕೆ ಬಂದಿದೆಯಾ? ನಿಜಕ್ಕೂ ಗೊತ್ತಿಲ್ಲ. ಸಾಕಷ್ಟು ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. I T I ಕಾಲೇಜುಗಳಲ್ಲಿ, ರಾಜ್ಯದಲ್ಲಿರುವಂತಹ ಖಾಸಗಿ ಕಾಲೇಜುಗಳಲ್ಲಿ ಅವರಿಗೆ ತರಬೇತಿ ಟ್ರೈನಿಂಗ್ ಕೊಡುವಂಥವರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಜೀವನ ಮಾಡೋಕ್ಕೂ ಕೂಡ ಅವ್ರು ಕಷ್ಟಪಡುವಂಥ ಪರಿಸ್ಥಿತಿ. ಖಾಸಗಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ತರಬೇತುದಾರರ ಕಷ್ಟ ಕೇಳೋರೇ ಇಲ್ವಾ? ಹಾಗಾದ್ರೆ ಸರಿಯಾದ ಸಂಬಳ ಸಿಗದೆ ಖಾಸಗಿ I T I ತರಬೇತುದಾರರಿಗೆ ಸಂಕಷ್ಟ ಎದುರಾಗಿದೆ. ಸೇವಾ ಭದ್ರತೆ ಮತ್ತು ಸರಿಯಾದ ಸಂಬಳ ಸಿಗದೆ I T I ಸಿಬ್ಬಂದಿ ಪರದಾಡ್ತಾ ಇದ್ದಾರೆ. ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಕೈಗಾರಿಕಾ ತರಬೇತಿ ಕೇಂದ್ರ, ಸಾವಿರದ ಒಂಬೈನೂರ ತೊಂಬತ್ತೇಳರ ವೇತನ ಅನುದಾನಕ್ಕೆ ಒಳಪಡಿಸಬೇಕು ಅನ್ನುವಂಥ ಸರ್ಕಾರ ಆದೇಶ ಇದೆ. ಸಾವಿರದ ಒಂಬೈನೂರ ತೊಂಬತ್ತೇಳರ ಆದೇಶ ನಂಬಿ I T I ಕಾಲೇಜಿನಲ್ಲಿ ಉದ್ಯೋಗ ಸೇರಿದ್ರು ತರಬೇತುದಾರರು. ಎರಡು ಸಾವಿರದ ಹತ್ತರಲ್ಲಿ ಸರ್ಕಾರ ಖಾಸಗಿ I T ಐಗಳ ವೇತನಾನುದಾನ ಆದೇಶವನ್ನು ಹಿಂಪಡೆದಿತ್ತು. I T I ಕಾಲೇಜಿನಲ್ಲಿ ತರಬೇತಿ ನೀಡುವವರ ಸ್ಥಿತಿ ಬಹಳ ಶೋಚನೀಯ, ನಿಜಕ್ಕೂ ದುರಂತ ಇದು. ಇಂಜಿನಿಯರ್ ಪದವಿ ಪಡೆದರೂ ಕೂಡ ಕೇವಲ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಬಳ ಪಡೆಯುವಂಥ ಪರಿಸ್ಥಿತಿ ಇದೆ. ನೋಡಿ, ಸರ್ಕಾರದಿಂದ ಇವರಿಗೆ ಸ್ಯಾಲ್ರಿ, ಸಂಬಳ ಕೊಡುವಂಥ ಒಂದು ವ್ಯವಸ್ಥೆ ಸಾವಿರದ ಒಂಬೈನೂರ ತೊಂಬತ್ತೇಳು ಸಂಹಿತೆಯ ಪ್ರಕಾರ ಈಗ ವಿದ್ಯಾರ್ಥಿ ವೇತನಾನುದಾನ ಅಂತಿರುತ್ತೆ. ಅಂದರೆ ವಿದ್ಯಾರ್ಥಿಗಳು ಕೊಡುವಂಥ ಈ ಫೀಸು, ಅವರ ಒಂದು ಶುಲ್ಕ ಏನಿರುತ್ತೆ ಅದನ್ನು ಬ್ಯಾಲೆನ್ಸ್ ಮಾಡಿ ಅವರಿಗೆ ಸಂಬಳವನ್ನು ಕೊಡುವಂಥದ್ದು ವೇತನಾನುದಾನ. ಅದರ ಹೊರತಾಗಿ ತೊಂಬತ್ತೇಳರಲ್ಲಿ ಸರ್ಕಾರ ಇಲ್ಲ, ಸರ್ಕಾರದಿಂದಲೇ ಇವರಿಗೆ ಸಂಬಳ ಕೊಡ್ತೀವಿ ಅಂತ ಹೇಳಿತ್ತು. ಅದನ್ನು ನಂಬಿ ಎಷ್ಟೋ ಜನ ಇಂಜಿನಿಯರ್ ಓದಿದಂಥವ್ರು, ಈಗ I T I ಕಾಲೇಜಿನಲ್ಲಿ ಟ್ರೈನಿಂಗ್ ಕೊಡುವಂಥವ್ರು ಅಥವಾ ಟೀಚ್ ಮಾಡುವಂಥವ್ರು ಎಲ್ಲರೂ ಇಂಜಿನಿಯರ್ಸ್, ಇಂಜಿನಿಯರ್ ಮುಗಿದವರಾಗಿರ್ತಾರೆ, ಇಂಜಿನಿಯರ್ ಇಂಜಿನಿಯರಿಂಗ್ ಮುಗಿದಂಥವ್ರು. ಅದು ಬಿ ಇನೋ, ಮೆಕ್ಯಾನಿಕಲ್ಲೋ, ಎಲೆಕ್ಟ್ರಾನಿಕ್ಕೋ, ಕೆಲವೊಂದಿಷ್ಟು ಕೋರ್ಸ್ಗಳಿದ್ದಾವೆ. ಬೇರೆ ಬೇರೆ ಕಂಪ್ನಿಗಳಲ್ಲಿ ಹೋದರೆ ಕೈ ತುಂಬ ಸಂಬಳ, ಲಕ್ಷ ಲಕ್ಷ ಸಂಬಳ ಸಿಗುತ್ತೆ ಅವ್ರಿಗೆ. ಅವರೇನೋ ಒಂದು ಶಿಕ್ಷಕ ವೃತ್ತಿಯಪ್ಪ, ಪವಿತ್ರ ವೃತ್ತಿ ಅಂದ್ಕೊಂಡು ಬರ್ತಾರೆ. ಆದರೆ ಸೇರ್ಕೊಂಡ್ರೆ ಗೊತ್ತಾಗುತ್ತೆ, ಅಯ್ಯೋ ಇಲ್ಲಿ ಜೀವನ ಮಾಡೋಕ್ಕೂ ಕೂಡ ಕಷ್ಟ ಇದೆ ಅಂತ ಹೇಳಿ. ಹಾಗಾಗಿನೇ ಈಗ ನೋಡಿ, I T I ಓದಿದಂಥವ್ರು ಎಲ್ಲ ಕಡೆಗಳಲ್ಲೂ ನಾವು ಒಂದೇನೋ ಸಣ್ಣ ಇಂಡಸ್ಟ್ರಿಯಲ್ ಮಾಡ್ತಿದ್ದೀವಿ, ಕೈಗಾರಿಕಾ ಸಂಸ್ಥೆ ಅಥವಾ ಫಿಟ್ಟರ್, ಎಲೆಕ್ಟ್ರಿಷಿಯನ್, ಮೂಲಭೂತ ಸೌಲಭ್ಯಗಳಲ್ಲೂ ಕೂಡ ಇವರ ಪಾತ್ರ ಇದೆ. ಮೂಲಭೂತ ಅಗತ್ಯತೆಗಳಲ್ಲಿ ಯಾರಿಗೆ ಫೋನ್ ಮಾಡ್ತೀವಿ ನಾವು? ಲೈನ್ ಮನೆಗೆ ಫೋನ್ ಮಾಡ್ತೀವಿ ಕರೆಂಟ್ ಹೋದರೆ, ಅವನು I T I ಓದಿರ್ತಾನಲ್ಲಿ, ಅಥವಾ ಎಲೆಕ್ಟ್ರಿಷಿಯನ್. ಅಂದರೆ ಆ ವಿಭಾಗದಿಂದ ಬಂದಂಥವ್ರು ಒಬ್ಬರಾದರೂ ನಿಮ್ಗೆ ಇದ್ದೇ ಇರ್ತಾರೆ ಯಾವುದೋ ಒಂದು ವಿಭಾಗದಲ್ಲಿ. ಆದರೆ ಅವರಿಗೆ ಟ್ರೈನಿಂಗ್ ಕೊಡುವಂಥವ್ರು, ಅವ್ರನ್ನ ಕಲಿಸುವಂಥವ್ರು ಈಗ ಬೀದಿಗೆ ಬಂದಿದ್ದಾರೆ. ಸಾಕಷ್ಟು ಜನ ನಿವೃತ್ತಿಯಲ್ಲಿ ನಿವೃತ್ತಿ ಅಂಚಿನಲ್ಲಿದ್ದಾರೆ. ಅಂಥವ್ರ ಗೋಳೇನು? ಸೇವಾ ಭದ್ರತೆ ಇಲ್ಲ ಇವ್ರಿಗೆ, ಗ್ಯಾರಂಟಿ ಇಲ್ಲ ಅವ್ರಿಗೆ. ನೀರಿನ ಮೇಲಿನ ಗುಳ್ಳೆ, ಯಾವಾಗ ಬೇಕಾದರೂ ಅವ್ರನ್ನ ತೆಗೆದು ಹಾಕ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೇಳರ ಆದೇಶವನ್ನು ನಂಬಿ ಬಂದಂಥವ್ರು ಇವರೆಲ್ಲರೂ ಕೂಡ. ಆದರೆ ಈಗ ಪರದಾಡುವಂತಹ ಪರಿಸ್ಥಿತಿ. ನಾವು ಯಾಕಾದರೂ ಇಂಜಿನಿಯರಿಂಗ್ ಮಾಡಿದ್ವೋ ಅನ್ನೋದನ್ನ ಅವರಿಗೆ ತಮ್ಮಷ್ಟಕ್ಕೆ ತಾವೇ ನೋವು ಪಡ್ಕೊಳ್ತಾ ಇದ್ದಾರೆ. ಯಾವ ಸರ್ಕಾರಗಳು ಬಂದರೂ ಕೂಡ ನೋಡಿ, ಹನ್ನೆರಡು ವರ್ಷ ಆಯ್ತು ಈಗ. ಹನ್ನೆರಡು ವರ್ಷಗಳಿಂದ ಇದೇ ಪ್ರಾಬ್ಲಮ್ ಇದೆ. ಸರಿಯಾದಂತಹ ನೇಮಕಾತಿ ಆಗ್ತಾ ಇಲ್ಲ. ನೇಮಕಾತಿ ಬಿಟ್ಬಿಡಿ, ಇರುವಂಥವ್ರಿಗೆ ಸಂಬಳ ಕೂಡ ಕೊಡೋಕ್ಕಾಗ್ತಾ ಇಲ್ಲ ಸರ್ಕಾರದಿಂದ, ಅದನ್ನು ನಿಭಾಯಿಸೋಕ್ಕಾಗ್ತಾ ಇಲ್ಲ. I T I ಓದುವಂಥವ್ರ ಸಂಖ್ಯೆ ಬಹಳ ಕಡಿಮೆ. ನೀವು ಅವಾಗೆಲ್ಲ ಎಸ್ ಎಸ್ ಎಲ್ ಸಿ ಮುಗೀತಾ ಏನು ಮಾಡ್ತೀಯ? I T I ಮಾಡ್ತೀನಿ ನಾನು, ನಾನು ಎಲೆಕ್ಟ್ರಿಷಿಯನ್ ಆಗ್ತೀನಿ, ಏನೋ ಒಂದು ನಂಬಿಕೆ ಇತ್ತು ಅವಾಗ. ನಾರ್ಮಲಾಗಿ ನಾರ್ಮಲ್ ಪಾಸ್ ಆದರೂ ಅಥವಾ ಫೇಲ್ ಆಗಿ ಪಾಸ್ ಆದರೂ I T I ಅನ್ನುವಂಥ ಒಂದು ಕೋರ್ಸ್ ಮಾಡ್ತೀವಿ ಅನ್ನೋ ನಂಬಿಕೆ ಇತ್ತು. ಆದರೆ ಈಗ ಅದು ಹೋಗ್ತಾ ಇದೆ. ಯಾಕಂದರೆ ಈ ಕಾರಣ ಸರಿಯಾದಂತಹ ಸಂಬಳ ಸಿಗದೆ ಅವರು ಕೂಡ ಹಿಂದೇಟು ಹಾಕ್ತಿದ್ದಾರೆ, ಕಲಿಯೋಕ್ಕಾಗ್ತಾ ಇಲ್ಲ. ಇನ್ನು ಅಲ್ಲಿಗೆ ಬರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೇಳರ ವೇತನಾನುದಾನ ಏನಿದೆ ಅದು ಅದು ಆದೇಶವನ್ನು ಮಾಡಬೇಕು ಅನ್ನೋದು, ಅದನ್ನು ನಂಬಿ ಬಂದಂಥವ್ರು ಇವರೆಲ್ಲ.
ಆದ್ರೆ ರೀ ಮುಖ್ಯವಾಗಿ
ಅದೇ ಎರಡು ಸಾವಿರದ ಹತ್ತರಲ್ಲಿ ಏನಾಯಿತು? ಖಾಸಗಿ I T I ಕಾಲೇಜುಗಳ ವೇತನಾನುದಾನ ಆದೇಶವನ್ನು ಸರ್ಕಾರ ಹಿಂಪಡೀತು. ಹಲವು ವರ್ಷಗಳಿಂದ ಸಮಸ್ಯೆ ಪರಿಹಾರಕ್ಕಾಗಿ ಈಗ ಖಾಸಗಿ I T I ಸಿಬ್ಬಂದಿ ಮನವಿ ಮಾಡ್ತಾ ಇದ್ದಾರೆ.
ಇರ್ಲಿ ಆದ್ರೆ.
ವೇತನಾನುದಾನ ಮರುಜಾರಿ ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ಈಗ I T I ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಹನ್ನೆರಡು ವರ್ಷಗಳಿಂದ ಅವ್ರಿಗೆ ಸರಿಯಾದಂಥ ಸಂಬಳನೇ ಆಗ್ತಾ ಇಲ್ಲ. ಅದರಲ್ಲೂ ಈ ಸರ್ಕಾರವಾದ ಸಂಬಳವನ್ನು ನಂಬಿ ಬದುಕ್ತಾ ಇದ್ದಂಥವ್ರು, ಅವರ ಕುಟುಂಬ ಅವ್ರನ್ನ ನಂಬಿರುತ್ತೆ. ಆದರೆ ಈಗ ಅವರು ಬೀದಿಗೆ ಬಂದಿದ್ದಾರೆ. ತಾವು ಕಷ್ಟಪಟ್ಟು ಓದಿದ್ದಾರೆ, ಕೋರ್ಸ್ಗಳನ್ನು ಮುಗಿಸಿದ್ದಾರೆ, ಏನೋ ನಂಬಿ ಬಂದರು ತೊಂಬತ್ತೇಳರ ಒಂದು ಸಂಹಿತೆಯ ಆಧಾರದ ಮೇಲೆ. ಆದರೆ ಆ ಆದೇಶವನ್ನು ಸರ್ಕಾರ ಏನು ಮಾಡ್ತು, ಎರಡು ಸಾವಿರದ ಹತ್ತರಲ್ಲಿ ಹಿಂಪಡೆದಿತ್ತು.
ನೋಡಿ, ಒಂದಲ್ಲ ಎರಡಲ್ಲ ಸಾಕಷ್ಟು ಸಮಸ್ಯೆಗಳು ಈಗ I T I ತರಬೇತುದಾರರನ್ನ ಕಾಡ್ತಾ ಇದ್ದಾವೆ. ಅವ್ರ ಪರಿಸ್ಥಿತಿ ನಿಜಕ್ಕೂ ಶೋಚನೀಯವಾಗಿದೆ. ನೋಡಿ, ಗುರುವಿನ ಸ್ಥಾನದಲ್ಲಿದ್ದಾರೆ ಅವರು, ಮಕ್ಕಳಿಗೆ ಅಷ್ಟೋ ಇಷ್ಟೋ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ, ಆದರೆ ಸಂಬಳ ಮಾತ್ರ ಇಲ್ಲ. ಪಾಠ ಮಾಡಿ ಸಂಬಳ ಮಾತ್ರ ಕೇಳಬೇಡಿ ಅನ್ನುವಂಥ ಒಂದು ನಿಯಮವನ್ನು ಸರ್ಕಾರ ಮಾಡ್ದಂಗೆ ಕಾಣಿಸ್ತಾ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಕಾರ್ತಿಕ್ ತರಬೇತುದಾರರ ಜೊತೆಗೆ ಒಂದು ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ಖಾಸಗಿ I T I ಉದ್ಯೋಗಿಗಳಿಗೂ ಕೂಡ ಸರ್ಕಾರದಿಂದಲೇ ವೇತನವನ್ನು ನೀಡಬೇಕು ಅನ್ನುವಂಥ ಒಂದು ಆಗ್ರಹ ಈಗ ಕೇಳಿ ಬರ್ತಾ ಇರುವಂಥದ್ದು. ಈಗಾಗಲೇ ಹತ್ತು ವರ್ಷಗಳಿಂದಲೂ ಕೂಡ ನಮಗೆ ಸರ್ಕಾರ ವೇತನವನ್ನು ಕೊಡ್ತಾ ಇಲ್ಲ, ಹಾಗಾಗಿ ನಮ್ಮ ಜೀವನವೂ ಕೂಡ ಕಷ್ಟ ಆಗ್ತಿದೆ ಅನ್ನುವಂಥ ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ನನ್ನ ಜೊತೆಗೆ ಖಾಸಗಿ I T I ಉದ್ಯೋಗಿಗಳಿದ್ದಾರೆ, ಅವ್ರನ್ನ ಮಾತನಾಡ್ತಾ ಹೋಗ್ತೀನಿ. ಸರ್ ಹೇಳಿ, ಪ್ರಮುಖವಾಗಿರುವಂಥ ನಿಮ್ಮ ಬೇಡಿಕೆ ಏನು? ಯಾಕಂದರೆ ನೀವು ಉದ್ಯೋಗಕ್ಕೆ ಸೇರಿದಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಅನುದಾನ ಸಿಗ್ತಾ ಇತ್ತು, ನಮಗೆ ಹೆಚ್ಚಿನ ಸಂಬಳವೂ ಕೂಡ ಸಿಗ್ತಾ ಇತ್ತು. ಆದರೆ ಕಳೆದ ಹತ್ತು ವರ್ಷದಿಂದ ನಿಮಗೆ ವೇತನದಲ್ಲಿ ಕಡಿತ ಆಗ್ತದೆ, ಸರ್ಕಾರ ಕೊಡ್ತಾ ಇಲ್ಲ ಅಂತ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀರಿ.
ಹೌದು ಸರ್, ನಾವು I T I ಕಾಲೇಜಲ್ಲಿ ನಾವು ಜಾಯ್ನ್ ಆಗಿ ನಾವು ಉದ್ಯೋಗಕ್ಕೆ ಸೇರುವಾಗ ಅದಾಗಲೇ ಏಳು ವರ್ಷ ಎಂಟು ವರ್ಷ ಪೂರೈಸಿದಂಥ ಖಾಸಗಿ I T I ಕಾಲೇಜುಗಳು ಖಾಸಗಿ I T I ಕಾಲೇಜುಗಳು ವೇತನ ಅನುದಾನಕ್ಕೆ ಒಳಪಟ್ಟಿದ್ದು ಸರ್. ಅದೇ ನಮಗೊಂದು ರೀತಿ ಪ್ರೇರಣೆಯೂ ಆಯಿತು. ನಾವು ಟೆಕ್ನಿಕಲ್ ಹೋಲ್ಡ್ರು, ಈಗ ನಮಗೂ ಕೂಡ ಇವತ್ತು ಇಂದಲ್ಲ ನಾಳೆ ಏಳು ವರ್ಷದ ನಂತರ ನಮಗೂ ವೇತನ ಅನುದಾನ ಸಿಗ್ತದೆ ಅನ್ನೋ ಕಾರಣಕ್ಕಾಗಿ ನಾನು ಖಾಸಗಿ I T I ಕಾಲೇಜುಗಳಲ್ಲಿ ಸೇರಿ ಅಲ್ಲಿ ಇವತ್ತು ಇವತ್ತು ನಾನು ಪ್ರಾಚಾರ್ಯರಾಗಿ ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದೀನಿ ಸರ್. ಈ ನಡುವೆ ಎರಡು ಸಾವಿರ ಹತ್ತರಲ್ಲಿ ಸರ್ಕಾರ ಏಕಾಏಕಿ ವಿದ್ಯಾರ್ಥಿ ಕೇಂದ್ರಿತ ಅನುದಾನವನ್ನು ಜಾರಿ ಮಾಡಿಬಿಡ್ತು ಸರ್ ಅದು. ಹಾಗಾಗಿ ಇವತ್ತಿನ ದಿನ ಏನಾಗಿದೆ, ನಮ್ಗೆ ತುಂಬ ಒಂದು ತುಂಬ ಕಷ್ಟ ಆಗಿಬಿಟ್ಟದ. ಅದರಿಂದ ಅದನ್ನು ಕ್ಯಾನ್ಸಲ್ ಮಾಡಿರಿ ಅಂತ ನಾವು ಸ ಹಲವಾರು ಬಾರಿ ಸರ್ಕಾರಕ್ಕೆ ನಾವು ಮನವಿ ಕೊಟ್ಟಿದ್ದೀವಿ ಸರ್. ಆದ್ರೆ ಅದನ್ನು ಸರ್ಕಾರ ಸರಿಯಾಗಿ ಇದನ್ನು ಪರಿಶೀಲನೆ ಮಾಡ್ತಾ ಇಲ್ಲ. ಅದನ್ನ ಪರಿ ಸರಿಯಾಗಿ ಪರಿಶೀಲನೆ ಮಾಡ್ಬೇಕು ಅನ್ನೋದು ನಮ್ಮದು ಭಾಳ ಒಂದು ಈ ಮೂಲಕ ನಾನು ಮನವಿ ಮಾಡ್ಕೋತಾ ಇದ್ದೀನಿ
ವಿದ್ಯಾರ್ಥಿ ಕೇಂದ್ರಿತ ಅನುದಾನದಿಂದ ನಿಮ್ಮ ತಮಗೇನು ಸಮಸ್ಯೆ ಆಗ್ತಿದೆ ಅಂತ? ಯಾಕಂದರೆ ತಾವು ಹೇಳ್ತಾ ಇದ್ರೆ ನಮಗೆ ಅನುದಾನದ ಈ ಒಂದು ಅನುದಾನ ಇಲ್ಲದೇ ಇರುವಂಥ ಹಿನ್ನೆಲೆಯಲ್ಲಿ ನಮಗೆ ಸಾಕಷ್ಟು ವೇತನದಲ್ಲಿ ಕಡಿಮೆ ವೇತನ ಬರ್ತಾ ಇದೆ ಅನ್ನುವಂಥದ್ದು ಒಂದು ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಸರ್ಕಾರದ ಮುಂದೆ ಬೇಡಿಕೆ ಏನು ನಿಮ್ಮದು ಅಂತ?
ಸರ್. ನಮ್ಮ ಮುಖ್ಯವಾದಂಥ ಬೇಡಿಕೆ ವಿದ್ಯಾರ್ಥಿ ಕೇಂದ್ರದ ಅನುದಾನದಲ್ಲಿ ಹೇಳ್ಕೊಳ್ಳುವಂಥದ್ದು ವೇತನ ಸಿಗೋದಿಲ್ಲ ಸರ್. ಒಂದು ವರ್ಷಕ್ಕೆ ಒಬ್ಬ ಒಬ್ಬ ಸಿ ಪ್ರತಿ ತಿಂಗಳ ಒಬ್ಬ ಸಿಬ್ಬಂದಿಗೆ ಅವರು ತರಬೇತಿ ಅಧಿಕಾರಿಗಳಾಗಿರ್ಬೋದು ಅಥವಾ ಪ್ರಿನ್ಸಿಪಾಲ್ರಾಗಿರ್ಬೋದು, ಅವರಿಗೆ ಸಿಗೋದೇ ಆರು ಸಾವಿರ ರೂಪಾಯಿ ಸಿಗ್ತದೆ ರೀ. ಅದು ಒಂದು ತಿಂಗಳಿಗೆ ಸಿಗ್ತದೆ ಸರ್. ಅದು ಈಗ ಅದು ಒಂದು ವರ್ಷಕ್ಕೊಮ್ಮೆ ಕೊಡುವಂಥದ್ದು, ಒಂದು ವರ್ಷಕ್ಕೊಮ್ಮೆ ಕೊಡುವಂಥದ್ದು. ಅದರಲ್ಲಿ ಸೇವಾ ಭದ್ರತೆ ಅನ್ನೋದು ಇರೋದಿಲ್ಲ. ಆ ಅಮೌಂಟ್ ಏನು ವಿದ್ಯಾರ್ಥಿಗಳ ಒಂದು ಪ್ರವೇಶ ಮತ್ತು ಫಲಿತಾಂಶದ ಆಧಾರದ ಮೇಲೆ ಆ ಸಂಸ್ಥೆಗೆ ಕೊಡುವಂಥದ್ದು ಒಂದು ಅನುದಾನ ಸರ್. ಆ ಸಂಸ್ಥೆಯ ಮುಖ್ಯಸ್ಥರು ಪ್ರಿನ್ಸಿಪಾಲ್ರಾಗಿರ್ತಾರೆ, ಅವರು ಅದನ್ನು ಎಲ್ಲರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಾಗ್ತದೆ ರೀ. ಅವ್ರವ್ರ ಹುದ್ದೆಯ ಒಂದು ಅನುಸಾರವಾಗಿ, ಅವ್ರ ಕಾರ್ಯಭಾರದ ಅನುಸಾರವಾಗಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಮಾಡಿದಾಗ ಏನಾಗ್ತದೆ, ಪ್ರತಿಯೊಬ್ಬರಿಗೆ ಒಂದು ವಾರ್ಷಿಕವಾಗಿ ಬರುವಂಥದ್ದು ಒಂದು ನಾವು ಮಾಸಿಕವಾಗಿ ಅದನ್ನು ನಾವು ಅದನ್ನು ಲೆಕ್ಕ ಹಾಕಿದ್ರೆ ಒಂದು ಹಾರ್ಡ್ಲಿ ಒಂದು ಐದು ಆರು ಸಾವಿರ ರೂಪಾಯಿ ಅಷ್ಟೇ ಸಿಗ್ತದೆ. ವೇತನ ಅನುದಾನ ಪದ್ಧತಿ ಏನು ತೊಂಬತ್ತೇಳರದ್ದು ಇದೆಯಲ್ಲ, ಅದು ಪರಿಷ್ಕರಣೆ ಆಗಿದೆ ಎರಡು ಸಾವಿರದ ಏಳರಾಗ. ಪ್ರತ್ ಪ್ರಪ್ರಥಮವಾಗಿ ಶೇಕಡ ಎಪ್ಪತ್ತೈದರಷ್ಟು ವೇತನ ಅನುದಾನ ಪದ್ಧತಿ ಏನು ಜಾರಿಗೆ ಬಂತು ಆ ಟೈಮಲ್ಲಿ ಶೇಕಡ ಒಂದು ಎಪ್ಪತ್ತೈದರಷ್ಟು ಸರ್ಕಾರ ಕೊಡಬೇಕು, ಉಳಿದಂಥ ಒಂದು ಶೇಕಡ ಇಪ್ಪತ್ತೈದರಷ್ಟು ಏನು ಆಡಳಿತ ಮಂಡಳಿಗಳು ಮಂಡಳಿಗಳು ಕೊಡಬೇಕನ್ನುವಂಥದ್ದು ಏನು ಆದೇಶ ಇತ್ತು ಅದು ಎರಡು ಸಾವಿರದ ಏಳರಲ್ಲಿ ಅದನ್ನು ತೆಗೆ ಮಾಡಿಫೈ ಮಾಡಿದ್ರು ಸರ್ಕಾರದವ್ರು. ಎರಡು ಸಾವಿರದ ಏಳರಲ್ಲಿ ಮಾಡಿಫೈ ಮಾಡಿ ಶೇಕಡ ನೂರಷ್ಟು ಒಂದು ಒಂದು ವೇತನ ಅನುದಾನ ಕೊಡುವಂಥದ್ದು ಆದೇಶ ಆಗಿದೆ ಎರಡು ಸಾವಿರದ ಏಳರಲ್ಲಿ. ಹಾಂ,
ಎರಡು ಸಾವಿರದ ಹದಿನ ಹತ್ತರಲ್ಲಿ ಹೊಸ ನಿಯಮ ಜಾರಿಯಾದ ನಂತರದಲ್ಲಿ ಹಲವು ಸರ್ಕಾರಗಳು ಕೂಡ ಅಂದರೆ ಬದಲಾಗಿದ್ದಾವೆ. ಸರ್ಕಾರಕ್ಕೆ ಏನಾದರೂ ಮನವರಿಕೆ ಮಾಡುವಂಥದ್ದು ಅಥವಾ ಪತ್ರ ಬರೆದಿರುವಂಥದ್ದು, ತಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಡಿ ಅಂತ ಹೇಳೋದ್ರ ಬಗ್ಗೆ ಪತ್ರ ಬರೆದಿದ್ರ ಹೇಗೆ ಅಂತ?
ಬರ್ದೀವಿ ಸರ್, ಹಲವಾರು ಬಾರಿ ನಾವು ಸರ್ಕಾರಕ್ಕೆ, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಬರೆದಿದ್ದೀವಿ, ನಮ್ಮ ಇಲಾಖೆ ಸಚಿವರಿಗೂ ಬರೆದು ಮನವಿ ಮಾಡ್ಕೊಂಡಿವಿ ಸರ್. ಮತ್ತು ಸತ್ಯಾಗ್ರಹಗಳನ್ನು ಮಾಡಿದ್ದೀವಿ. ಬೆಳಗಾವಿಯಲ್ಲಿ ಅಧಿವೇಶನ ಮೊನ್ನೆ ಮೊನ್ನೆ ಕೂಡ ಏನು ಅಧಿವೇಶನ ನಡೀತು, ಆ ಸಂದರ್ಭದಲ್ಲಿಯೂ ನಾವು ಒಂದು ಧರಣಿ ಸ ಒಂದು ದಿನದ ಒಂದು ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ. ಅವತ್ತಿನ ದಿನ ನಾವು ಮನವಿ ಪತ್ರವನ್ನು ನಾವು ಸ ಸರ್ಕಾರಕ್ಕೆ ನಾವು ಸಲ್ಲಿಸಿದ್ದೀವಿ ಸರ್. ಮತ್ತು ನಿನ್ನೆ ದಿನವೂ ಕೂಡ ನಾವು ಮಾನ್ಯ ಸಚಿವರನ್ನು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲರು ಸಚಿವರು, ನಮ್ಮ ಕೌಶಲ್ಯಾಭಿವೃದ್ಧಿ ಸಚಿವರು, ಅವ್ರನ್ನೂ ನಾವು ಖುದ್ದಾಗಿ ಕಂಡು ನಾವು ಮನವಿ ಮಾಡ್ಕೊಂಡಿವಿ. ಕೂಡಲೇ ವಿದ್ಯಾರ್ಥಿ ಕೇಂದ್ರಿತನ ನೀವು ರದ್ದು ಮಾಡಿ ವೇತನ ಅನುದಾನವನ್ನು ಮಂಜೂರು ಮಾಡಿರಿ. ಸರ್ಕಾರಕ್ಕೇನು ಇವತ್ತು ದೊಡ್ಡದಲ್ಲ ನಮ್ಮದು, ನಮ್ಗೆ ಈಗೇನು ಸಾರ್ವಜನಿಕವಾಗಿ ಏನು ಕೇಳಿ ಬರ್ತದ ಮತ್ತು ಈ ಮಂತ್ರಿಗಳು ಕೂಡ ಹೇಳಿದರು ಏನು ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಸರಿ ಇಲ್ಲ ಅನ್ನುವಂಥದ್ದು. ನಮ್ಗೆ ದೊಡ್ಡ ಪ್ರಮ್ ನಮ್ಮದೇನು ಒಂದು ಬಜೆಟ್ ತುಂಬ ದೊಡ್ಡದಿಲ್ಲ, ಸರ್ಕಾರದ ಒಂದು ಬಜೆಟ್ ಗಾತ್ರ ನೋಡಿದ್ರೆ ನಮ್ದು ಏನೇನೂ ಅಲ್ಲ, ತುಂಬ ಸಣ್ಣ ಮೊತ್ತದ್ದು ಇದೆ ನಮ್ಮದು.
ಎಷ್ಟು ಕಾಲೇಜುಗಳಿದ್ದಾವೆ ಮತ್ತು ಎಷ್ಟು ಉದ್ಯೋಗಿಗಳಿದ್ದಾರೆ ಅಂತ?
ಒಂದು ನಾಲ್ಕುನೂರ ಐವತ್ತಾರು I T ಐಗಳದ್ದು ಇದು ಆಗಿದೆ, ಒಂದು ಲಿಸ್ಟ್ ಆಗಿದೆ. ಇವ ಅನುದಾನ ಕೊಡಲಿಕ್ಕೆ ಏನು ಮೀಸೆ ಮೀನಾ ಮೀಸೆ ಎಣಿಸ್ತಾ ಇದ್ದಾರೆ. ಹೀಗಾಗಿ ಭಾಳಷ್ಟು ಸಂಸ್ಥೆಗಳು ಕೆಲವು I T ಐಗಳನ್ನು ಕೂಡ ಮುಚ್ಚಿದ್ದಾರೆ. ಸುಮಾರು ಒಂದು ಒಂದು ಮುನ್ನೂರು I T ಐಗಳು ಈಗೇನೋ ಸಿಗ್ಬೋದು ಅಂತ ನನ್ನ ಒಂದು ವಿಚಾರ, ಒಂದು ಅನಿಸಿಕೆ ಆಗ್ಯದ. ನಾವು ಮಾಡುವಂಥದ್ದು ಉಪಯುಕ್ತ ಕಾರ್ಯ ಅದ. ಈಗ ಸರ್ಕಾರ ಇವತ್ತು ಕೈಗಾರಿಕೆಗಳ ಮಾನವ ಸಂಪನ್ಮೂಲ ಒದಗಿ ಒದಗಿಸೋರು ಯಾರು? I T I ಕಾಲೇಜ್ನವರು. ಇವತ್ತು ಕೇಂದ್ರ ಸರ್ಕಾರದ ವರದಿಗಳು ಏನು ಹೇಳ್ತಾವ? ಇವತ್ತು ಪದವಿ ಕಾಲೇಜುಗಳು ಏನು ಪದವಿ ಒಂದು ಏನೋ ಒಂದು ಕೋರ್ಸ್ಗಳದ, ಪದವೀಧರ ಪದವೀಧರಕ್ಕಿಂತ I T I ತರಬೇತಿ ಪಡೆದಂಥವ್ರು ಒಂದು ಏನು ಇವರು ಯುವಕರಿದಾರ, ಯುವ ಜನತೆ ಏನಿದಾರ, ಅವರು ಕೂಡ ಈ ಪದವಿಗಿಂತ ಹೆಚ್ಚಿನ ಈ ಕಾಲೇಜುಗಳು ಮಾಡ್ತಿರುವಂಥ ಕಾರ್ಯ ಭಾಳ ಉತ್ತಮವಾಗ್ಯದ ಅಂತ ಕೇಂದ್ರ ಸರ್ಕಾರ ರಿಪೋರ್ಟ್ ಹೇಳ್ತದೆ. ಯಾಕಂದ್ರೆ ಇನ್ನು I T I ತರಬೇತಿ ಪಡೆದಂಥ ಕಾಲೇಜಿನ ಏನು ತರಬೇತಿ ಪಡೆದಂಥವ್ರು ಹೆಚ್ಚು ಜನ ಉದ್ಯೋಗಕ್ಕೆ ಹೋಗ್ತಾ ಇದ್ದಾರೆ. ಅದೇ ಪದವಿ ಪಡೆದಂಥವ್ರು ಎಲ್ರಿಗೂ ಉದ್ಯೋಗ ಸಿಗೋದಿಲ್ಲ. ಇವತ್ತು ಸರಿಯಾಗಿ ತರಬೇತಿ ಪಡೆದ್ರೆ ಇವತ್ತು I T ಐದಲ್ಲಿ ನೂರಕ್ಕೆ ನೂರು ಎಲ್ಲರೂ ಉದ್ಯೋಗಕ್ಕೆ ಇವತ್ತು ಉದ್ಯೋಗ ಪಡೆಯೋದು ಏನು ಕಷ್ಟ ಅಲ್ಲ. ಕೈಗಾರಿಕೆಗಳಲ್ಲಿ ಅವಕಾಶ ಇದ್ದೇ ಇರ್ತದೆ ಜ ಬದುಕಲಿಕ್ಕೆ, ಜೀವನವನ್ನು ಕಂಡುಕೊಳ್ಳಿಕ್ಕೆ. ಇವತ್ತು ಖಾಸಗಿ ಒಂದು ಖಾಸಗಿ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, I T I ಶಿಕ್ಷಣ ಅನ್ನೋದು ಭಾಳ ಉಪಯುಕ್ತ ಶಿಕ್ಷಣ. ಚೈನಾ ದೇಶದಲ್ಲಿ ಐದು ಲಕ್ಷ I T ಐಗಳಿದೆ ಸರ್ ಇವತ್ತಿನ ಮಟ್ಟಿಗೆ. ಇವತ್ತು ತಾಂತ್ರಿಕ ಇವತ್ತು ಚೈನಾ ಭಾಳಷ್ಟು ಒಂದು ಪ್ರಗತಿಯನ್ನು ಕಾಣಲಿಕ್ಕೆ ಏನು ಕಾರಣ ಅಂದ್ರೆ ಅಲ್ಲಿ ಈ ಐ ಈ ಒಂದು ಇಂಡಸ್ಟ್ರಿಯಲ್ ಒಂದು ತರಬೇತಿ ಶಿಕ್ಷಣಕ್ಕೆ ಭಾಳ ಒತ್ತು ಕೊಟ್ಟಿದೆ ಅಲ್ಲಿ ಸರ್ಕಾರ.
ಇದಿಷ್ಟು I T I ಉದ್ಯೋಗಿಗಳು ಹೇಳ್ತಾ ಇರುವಂಥದ್ದು. ನಮಗೆ ಸರ್ಕಾರ ವೇತನವನ್ನು ನೀಡಬೇಕು, ಸರ್ಕಾರ ವೇತನವನ್ನು ನೀಡದೇ ಆದರೆ ನಾವು ನಮ್ಮ ಜೀವನವೂ ಕೂಡ ಕಷ್ಟ ಇದೆ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಜೊತೆಗೆ ಮಾನವ ಸಂಪನ್ಮೂಲವನ್ನು ಕೈಗಾರಿಕೆಗಳಿಗೆ ಕೊಡುವಲ್ಲಿ ನಮ್ಮ ಪಾತ್ರವೂ ಕೂಡ ಸಾಕಷ್ಟಿದೆ, ಹಾಗಾಗಿ ಸರ್ಕಾರ ನಮ್ಮನ್ನು ಕಡೆಗಣಿಸಬಾರ್ದು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯಕುಮಾರ್ ಜೊತೆ Karthik, T V five Kannada, Bengaluru.
ಅವರಿಗೆ ಈಗ I T I ಶಿಕ್ಷಕರಿಗೆ ಅಥವಾ ತರಬೇತುದಾರರಿಗೆ ಸೇವಾ ಭದ್ರತೆ ಇಲ್ಲ, ಸಂಬಳ ಕೂಡ ಸಿಗ್ತಾ ಇಲ್ಲ.
ಅದರೊಂಥರ ಮೂಲೆ ಗುಂಪು ಅಳಿವಿನಂಚಿಗೆ ಬಂದ್ಬಿಟ್ಟಿದೆ ಅದು. ಐನೂರು ನಾನ್ನೂರು ಐನೂರು ಕಾಲೇಜುಗಳಿದ್ವು, ಈಗ ಅವು ಮುನ್ನೂರು ಮುಚ್ಚಿ ಹೋಗಿದಾವಂತೆ ಅವ್ರು ಹೇಳೋ ಪ್ರಕಾರ. ಅಂದರೆ ಈಗ ಮಾನವ ಸಂಪನ್ಮೂಲಗಳು, ಈಗ ಏನೋ ಒಂದು ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಕೆಲಸ ಆಗಬೇಕಪ್ಪ, ಅಲ್ಲಿ ನಿಮಗೆ ಮಾನವ ಸಂಪನ್ಮೂಲಗಳನ್ನು ಕೊಡುವಂಥವ್ರು ಯಾರು ಅಂತ ಹೇಳಿದ್ರೆ ಇದೇ I T I ಮುಗಿಸಿದಂಥವ್ರು. ಏನೋ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಥವಾ ಏನೋ ಒಂದು ಸರ್ಕಾರದ ದೊಡ್ಡ ಕಾಮಗಾರಿ ನಡೀತಾ ಇದೆ ಅಂತ ಹೇಳಿದ್ರೆ ಅವರ ಅವಶ್ಯಕತೆ ಬಹಳ ಇದೆ. ಆದರೆ ಈಗ ಅವರನ್ನು ಕಡೆಗಣಿಸುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಸಾಕಷ್ಟು ಸರ್ಕಾರಗಳು ಬಂದರು, ಆದರೆ ಅವರ ಬೇಡಿಕೆ, ಅವರ ಸಮಸ್ಯೆ ಹಾಗೆ ಜೀವಂತವಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಗುರುಮಲ್ಲೇಶ್ವರ I T I ಕಾಲೇಜಿನ ಸುಮಿತ್ರಾ ಬಿ ಕೆ ಅವರಿದ್ದಾರೆ. ಮೇಡಮ್ ನಮಸ್ಕಾರ. ಮೇಡಮ್, ನಾನು ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ ಸರ್.
ಮೇಡಮ್, ಈಗ I T I ಅಂತ ಹೇಳಿದ್ರೆ ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ಏನು ಮಾಡ್ತೀಯಪ್ಪ ನೀನು, ಬೇರೆ ಆಪ್ಷನ್ ಇಲ್ಲ, I T I ಮಾಡ್ತೀನಿ, ಅದು ಆರಾಮಾಗಿ ಕೆಲಸ ಸಿಗುತ್ತೆ ಅಂತ ಹೇಳಿ ಒಂದು ನಂಬಿಕೆ ಇತ್ತು ಆವಾಗ. ಬಟ್ ಈಗ ಅವರಿಗೆ ತರಬೇತಿ ಕೊಡುವಂಥ ನೀವು ನಿಮ್ಮ ನಿಮ್ಮ ಪರಿಸ್ಥಿತಿ ನಿಜಕ್ಕೂ ಬಹಳ ಶೋಚನೀಯ ಮೇಡಮ್.
ಹಾಂ
ಯಾ ಯಾವ ರೀತಿ ಸಮಸ್ಯೆ ಎದುರಿಸ್ತಾ ಇದ್ದೀರಿ ಅಂದರೆ ಜೀವನ ಕೂಡ ತಮ್ಗೆ ಕಷ್ಟ ಆಗ್ತಿದೆಯಾ ಅಂತ ಈಗ?
ಹಾಂ ಹೌದು ಸರ್, ಕಷ್ಟ ಆಗ್ತಿದೆ.
ಹ್ಞೂ
ಯಾಕಂದರೆ ಇಲ್ಲಿ ಕೊಡ್ತಿರೋ ಸಂಬಳ ನಮಗೆ ಸಾಕಾಗ್ತಿಲ್ಲ ಖರ್ಚಿಗೆ. ಈಗಿನ ಖರ್ಚಿಗೆ ಹೋಲಿಸ್ಕೊಂಡ್ರೆ ನಮ್ಗೆ ಕೊಡ್ತಿರೋದೇನು ಸಾಕಾಗ್ತಿಲ್ಲ ಸರ್. ಅದು
ಎಷ್ಟು ಎಷ್ಟು ಮೇಡಮ್ ಅಂದಾಜು ನಾನು ಕೇಳ್ಬೋದಾ? ಕೇಳ್ಬಾ ಕೇಳಬಾರ್ದು, ಬಟ್ ಬಟ್ ಗೊತ್ತಾಗಲಿ ಅಂತ ಅಷ್ಟೇ ಸಮಸ್ಯೆ ಎಲ್ರಿಗೂ.
ಹಾಂ ಸರ್, ಅದೇ ತಿಂಗಳಿಗೆ ಒಂದು ಹತ್ತು ಸಾವಿರ ಹಂಗೆ ಕೊಡ್ತಾರೆ ಸರ್.
ಅಯ್ಯೋ ಅಯ್ಯೋ, ಹಾಂ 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 ಹಾಂ
ಹಾಂ, ಅದರಲ್ಲಿ ನಾವು ಮನೆ ಬಾಡಿಗೆ ಕಟ್ಟಿಕೊಂಡು ಮಕ್ಕಳನ್ನ ನೋಡಿಕೊಂಡು ಎಲ್ಲ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿದೆ ಸರ್ ಅದು.
ಹ್ಞೂ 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 ಈಗ ಈಗ ವಿದ್ಯಾರ್ಥಿ ವೇತನಾನುದಾನ ಅಂತ ಹೇಳ್ತಾರಲ್ಲ, ಅಂದರೆ ಈಗ ಸ್ಟೂಡೆಂಟ್ ಏನು ಫೀಸ್ ಕೊಡ್ತಾ ಇದ್ರು ಅದರ ಸಂಬಳ ಆಗ್ತಾ ಇದೆಯಾ ಇಲ್ಲಿವರೆಗೂ?
ಹಾಂ ಹೌದು ಸರ್, ಆ ಸ್ಟೂಡೆಂಟ್ಸ್ ಏನು ಫೀಸ್ ಕೊಡ್ತಾರೆ ಅದರದ್ದೇ ಸಂಬಳ ಸರ್. ಮತ್ತು ಇಲ್ಲಿ ಏನಂದರೆ ಎಲ್ಲ ಹಳ್ಳಿ ಕಡೆಯಿಂದ ಬರುವಂಥ ಹುಡುಗರು ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ನಾವು ಜಾಸ್ತಿ ಫೀಸ್ ತೊಗೊಳಕ್ಕಾಗಲ್ಲ.
ಹೌದು ಹೌದು, ಕರೆಕ್ಟು.
ಇಯರ್ಲಿ ಹತ್ತು ಸಾವಿರ ಹಂಗೆ ತಗೋತೀವಿ ಸರ್. ಅದನ್ನೂ ಅವರು ಒಟ್ಟಿಗೆ ಕೊಡಲ್ಲ, ಇನ್ಸ್ಟಾಲ್ಮೆಂಟ್ ನಾಲ್ಕೈದು ಇನ್ಸ್ಟಾಲ್ಮೆಂಟ್ ಮಾಡಿ ಕೊಡ್ತಾರೆ ಸರ್.
ಹ್ಞೂ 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 ತಾವು ಎಷ್ಟು ಎಷ್ಟು ವರ್ಷದಿಂದ ತಾವು ಮಾಡ್ತಾ ಇದ್ದೀರಿ ಸೇವೆ?
ಹ್ಞೂ ಅದರಲ್ಲೇ ನಾವು. ಹಾಂ, ಹದಿನಾಲ್ಕು ವರ್ಷದಿಂದ ಸರ್.
ಹದಿನಾಲ್ಕು ವರ್ಷ?
ಹೌದು ಸರ್.
ಅಲ್ಲ ಅಲ್ಲ ಹದಿನಾಲ್ಕು ವರ್ಷದಿಂದ ಹಿಂಗೆ ಆಗ್ತಿದೆಯಾ ಈಗ?
ಹಾಂ ಹೌದು ಸರ್, ಹಿಂಗೆ ಆಗ್ತಿದೆ ನಮಗೆ. ಅದೇ ಸ್ವಲ್ಪ ಮೊದಲು ಒಂಚೂರು ಕಡಿಮೆ ಕೊಡ್ತಿದ್ರು, ಒಂದು ಇನ್ನೂರೈವತ್ತು ಹಂಗೆ ವರ್ಷಕ್ಕೆ ಹೆಚ್ಚಿಸಿ ಕೊಡ್ತಾರೆ ಸರ್, ಅಷ್ಟೇ.
ಹ್ಞೂ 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 ಹ್ಞೂ
ಅದು ನಮಗೆ ತುಂಬ ಕಷ್ಟ ಆಗ್ತಿದೆ ಸರ್ ಜೀವನ ಮಾಡಲಿಕ್ಕೆ.
ಹ್ಞೂ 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 ಆಮೇಲೆ ಸ್ಟೂಡೆಂಟ್ಸ್ಗಳು ಬಹಳ ಕಡಿಮೆ ಈಗ, ಕಾಲೇಜ್ಗಳು ಮುಚ್ತಾ ಇದ್ದಾವೆ, I T I ಜಾಸ್ತಿ ಅಲ್ವಾ?
ಹಾಂ ಹೌದು ಸರ್, ಬಟ್ ನಮ್ಮ ಕಾಲೇಜಲ್ಲೇನು ಅಡ್ಮಿಷನ್ ಇದೆ.
ಹ್ಞೂ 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 ಓಕೆ ಓಕೆ,
ಹಾಂ, ಆದರೆ ಈ ಥರ ಸಂಬಳದ್ದೆಲ್ಲ ಪ್ರಾಬ್ಲಮ್ ಸರ್.
ಹೌದು ಹೌದು. ನಿಮ್ಗೆ ನಿಮಗೆ ಸೇವಾ ಭದ್ರತೆ ಇಲ್ಲ ಅಲ್ವಾ? ನಿಮಗೆ ಭದ್ರತೆ ಇಲ್ಲ ಅದು.
ಹಾಂ ಹೌದು ಸರ್, ಹೌದು, ಸೇವಾ ಭದ್ರತೆ ಇಲ್ಲ ಸರ್.
ಹ್ಞೂ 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 ಈಗ ನೈನ್ಟೀನ್ ನೈಂಟಿ ಸೆವೆನಲ್ಲಿ ಮೇಡಮ್ ಅದು ಸರ್ಕಾರದಿಂದಲೇ ಸಂಬಳ ಕೊಡುವಂಥದ್ದು ಜಾರಿ ಮಾಡಿದ್ರಲ್ವಾ?
ಹಾಂ.
ಎರಡು ಸಾವಿರದ ಹತ್ತರಿಂದ ಅದನ್ನು ಆದೇಶ ರದ್ದು ಮಾಡಿದ್ರು, ಅಲ್ಲಿಂದ ತೊಂದರೆ ಆಗ್ತಿದೆ ಈಗ ಹತ್ತರಿಂದ.
ಇಲ್ಲ, ಅಂದರೆ ಏಳು ವರ್ಷ ಆಗಿರೋ ಕಾಲೇಜ್ಗಳಿಗೆ ಗ್ರ್ಯಾಂಟ್ ಕೊಡಬೇಕು, ಅನುದಾನ ಕೊಡಬೇಕು ಅಂತ ಇತ್ತು ಸರ್.
ಕರೆಕ್ಟು,
ಸಿಬ್ಬಂದಿ ವೇತನ ಅನುದಾನ ಕೊಡಬೇಕು ಅಂತ.
ಸರ್ಕಾರದಿಂದ ಸರ್ಕಾರದಿಂದ ಹ್ಞೂ
ಹಾಂ, ಸರ್ಕಾರದಿಂದ ಕೊಡಬೇಕು ಏಳು ವರ್ಷ ಕಂಪ್ಲೀಟ್ ಆಗಿರೋ I T ಐಗಳಿಗೆ ಅಂತ.
ಹ್ಞೂ
ಬಟ್ ಅದನ್ನು ಎರಡು ಸಾವಿರದ ಹತ್ತರಲ್ಲಿ ರದ್ದು ಮಾಡಿ ಬರೀ ವಿದ್ಯಾರ್ಥಿ ವೇತನ ಅನುದಾನ, ವಿದ್ಯಾರ್ಥಿಗೆ ಅನುದಾನ ಕೊಡಬೇಕು ಅಂತ ಬಂದಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಮಗೇನೂ ಉಪಯೋಗ ಆಗ್ತಾ ಇಲ್ಲ ಸರ್. ಅವರು ಒಂದು ವಿದ್ಯಾರ್ಥಿಗೆ ವರ್ಷಕ್ಕೆ ಆರು ಸಾವಿರ ಕೊಟ್ಟರೆ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಅರವತ್ತು ಸಾವಿರ ಕೊಡ್ತಾರೆ.
ನಿಜ ನಿಜ ನಿಜ. ಹ್ಞೂ
ಹಾಂ ಸರಿ, ನೂರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಎಷ್ಟು ಸಿಬ್ಬಂದಿಗೆ ವೇತನ ಕೊಡ್ಬೋದು ಅಂತ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಸರಿಯಾಗಿದೆ ಸರಿಯಾಗಿದೆ.
ಹಾಂ, ಆ ರೀತಿ ಆಗಿರೋದ್ರಿಂದ.
ಹ್ಞೂ thank you thank you madam ಮಾತಾಡಿದ್ದಕ್ಕೆ, thank you thank you. ಇನ್ನು ಎಸ್ ಎಂ ನೆರಬೆಂಚಿದ್ದಾರೆ, ಕರ್ನಾಟಕ ರಾಜ್ಯ ಖಾಸಗಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳ ಸಂಘದ ಅಧ್ಯಕ್ಷರು. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ರೀ.
ನಮಸ್ತೆ. ಈಗ ಸಾವಿರದ ಒಂಬೈನೂರ ತೊಂಬತ್ತೇಳರ ಆದೇಶ ಮತ್ತೆ ವಾಪಸ್ ಜಾರಿಗೆ ತರಬೇಕು ಅನ್ನೋ ಒಂದು ಒತ್ತಾಯ ಸರ್ ನಿಮ್ದೀಗ?
ಹೌದು ಸರ, ಹೌದು ಸರ.
ಹ್ಮ್ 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 ಅದು ತಂದ್ರೆ ಯಾವ ರೀತಿ ಅನುಕೂಲ ಆಗುತ್ತೆ ಸದ್ಯಕ್ಕೆ? ತಮ್ಮ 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 ಒಂದು ತರಬೇತುದಾರರು ಅಥವಾ ತಮ್ಮ ಒಂದು ಸಿಬ್ಬಂದಿಯ ಸಮಸ್ಯೆಗಳು ಏನೇನಿದಾವೆ ಸರ್?
ಸರ್, ಮುಖ್ಯವಾಗಿ ನಮ್ಮ ಸಿಬ್ಬಂದಿಗಳದ ಒಂದು ಸಮಸ್ಯೆ ಏನಂದ್ರೆ ಸರ್, ಈಗ ವಿದ್ಯಾರ್ಥಿ ಕೇಂದ್ರಿತ ಅನುದಾನವನ್ನ ಸರ್ಕಾರ ಇವತ್ತು ಎರಡ್ ಸಾವಿರ ಹತ್ತರಲ್ಲಿ ಒಂದು ಆದೇಶ ಮಾಡಿಬಿಟ್ಟು ಅದನ್ನ ಇವತ್ತಿಗೂ ಅದು ನಾವ್ಯಾರು ರಾಜ್ಯದ ಯಾವುದೇ ಖಾಸಗಿ I T I ಸಂಸ್ಥೆಯವರು ತಗೊಂಡಿಲ್ಲ ಸರ್.
ಓಕೆ. ಹ್ಮ್ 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 ಹ್ಮ್
ಮತ್ ಆ ಸಿಬ್ಬಂದಿಗಳಿಗೂ ಯಾರು ಅದನ್ನ ತಗೊಂಡಿಲ್ಲ ಸರ್. ಅದು ಅದನ್ನ ನಾವು ಕ್ಯಾನ್ಸಲ್ ಮಾಡ್ರಿ ಅಂತ ಹೇಳ್ತಾ ಇದೀವಿ ಸರ್.
ಹ್ಮ್
ಅದನ್ನ ಕ್ಯಾನ್ಸಲ್ ಮಾಡಿ ನಾವು ಸೇವೆಗೆ ಏನು ಸೇರಿದೀವಿ ಎರಡ್ ಸಾವಿರ ಹತ್ತರ ಪೂರ್ವದಲ್ಲಿ ಏನೋ I T ಐಗಳು ಸ್ಥಾಪನೆ,
ಹ್ಮ್ ಅಲ್ಲ, ಈಗ ಈಗ ಸರ್ ಒಂದು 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 ನನಗೆ ಒಂದು ಈಗ ವಿದ್ಯಾರ್ಥಿ ವೇತನಾನುದಾನ ಅಂತ ಹೇಳಿದ್ರಿ ನೀವು, ನಾವು ತಗೊಂಡಿಲ್ಲ ಅಂತ ಹೇಳಿದ್ರಿ, ಮತ್ತೆ ಹೇಗೆ ಸಂಬಳ ತಗೊಂಡ್ರಿ ಅಂತ?
ಖಾಸಗಿ ಒಂದು I T I ಸಂಸ್ಥೆಗಳು ಏನಿದೆ ಸರ್, ಆ ಸಂಸ್ಥೆಗಳು ಕೊಡುವಂಥದ್ದು ವಿದ್ಯಾರ್ಥಿಗಳಿಗೆ ಏನು ಒಂದು ವಿದ್ಯಾರ್ಥಿಗಳಿಗೆ ಏನು ಶುಲ್ಕ ಬರ್ತದೆ, ಒಂದು ಅಡ್ಮಿಷನ್ ಫೀಸ್ ಏನು ಬರ್ತದೆ ಸರ್, ಅದ್ ಅದನ್ನೇ ಈ ಸಂಸ್ಥೆಯವರು ಕೊಡ್ತಾ ಇದ್ದಾರೆ ಸರ್.
ಸಂಸ್ಥೆ ಕರೆಕ್ಟ್ ಕರೆಕ್ಟ್. ಹ್ಮ್ ಓಕೆ.
ಅದೇ ಸಂಬಳದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಹೌದು ಹೌದು. ಹ್ಮ್ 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 ಹ್ಮ್
ಅದು ಹಾರ್ಡ್ಲಿ ಸರ್. ಮುಖ್ಯವಾಗಿ I T I ಕೋರ್ಸ್ಗಳನ್ನು ಕಲೀಲಿಕ್ಕೆ ಬಡವರ್ಗದ ಮಕ್ಕಳೇ ಬರ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್
ಕೂಲಿ ಕಾರ್ಮಿಕರ ಮಕ್ಕಳು, ರೈತರ ಮಕ್ಕಳು, ಈ ಅಸಂಘಟಿತ ವಲಯದಲ್ಲಿ ಏನು ಇದಾರೆ ಸರ್, ಅಂತ ಒಂದು ಜನರ ಮಕ್ಕಳೇ ಇವತ್ತು I T I ಶಿಕ್ಷಣಕ್ಕೆ ಹೆಚ್ಚಾಗಿ ಬರ್ತಾ ಇದ್ದಾರೆ ಸರ್ ಈಗ.
ಹೌದು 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 ಹೌದು. ಹ್ಮ್ Correct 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 correct.
ಆ ಕಾರಣಕ್ಕಾಗಿ ಅವರು ಅವ್ರ ಶುಲ್ಕಗಳನ್ನು ಕೂಡ ಇವತ್ತು ಹಾರ್ಡ್ಲಿ ನಾನು ನಿಮಗೆ ಹೇಳಲಿಕ್ಕೆ ನಾವು ಏನ್ ಬಯಸ್ತಾ ಇದ್ದೀನಿ, ಬಯಸೋದೇನೆಂದ್ರೆ ಸರ್, ಈಗ ರಾಜ್ಯದಲ್ಲಿ ಯಾವುದೇ ಖಾಸಗಿ I T ಐಗಳಲ್ಲಿ ಒಂದು ವಾರ್ಷಿಕವಾಗಿ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಫೀಸ್ ತಗೋತಾ ಇಲ್ಲ ಸರ್ ಈಗ.
ಹ್ಮ್ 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 ಹೌದು ಹೌದು ಹೌದು. ಹಾಂ ಹಾಂ.
ಮತ್ತೆ ಡಿ ಜಿ ಟಿ ಅವರು ಸರ್, ನಮ್ಮ ಒಂದು ಈ ಡಿ ಜಿ ಟಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವ ಬರುವಂತ ಕೌಶಲ್ಯ ಅಭಿವೃದ್ಧಿ ಇಲಾಖೆ, ನಾವು ಡೈರೆಕ್ಟರ್ ಜನರಲ್ ಆಫ್ ಟ್ರೈನಿಂಗ್ ಅಂತೀವಿ ಸರ್.
ಹ್ಮ್ ಹ್ಮ್
ಆ ಅವರೇ ಒಂದು ನಿಗದಿ ಮಾಡಿದಂಥದ್ದು ವಾರ್ಷಿಕ ಫೀಸು ಒಂದು ಇಪ್ಪತ್ತಾರು ಸಾವಿರ ಇದೆ ಸರ್.
ಓಕೆ. ಹ್ಮ್ ಹ್ಮ್
ವಾರ್ಷಿಕವಾಗಿ ಇಪ್ಪತ್ತಾರು ಸಾವಿರ ಒಂದು ಸರ್ಕಾರ ನಿಗದಿ ಮಾಡಿದಂತ ಫೀಸು ಇವತ್ತು ರಾಜ್ಯದ ಯಾವುದೇ ಖಾಸಗಿ I T ಐಗಳನ್ನು ಆ ಫೀಸನ್ನು ನಾವು ತಗೊಳಕ್ ಆಗ್ತಾ ಇಲ್ಲ ಸರ್.
ಓಕೆ.
ಆ ಫೀಸನ್ನ ಕೊಡಿ ಅಂತ ನಾವು ಹೇಳಿದ್ರೆ ನಮ್ಗೆ ಅಡ್ಮಿಷನ್ ಕೂಡ ಆಗೋದಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್. ಈ ಸರ್, ಈಗ ನೀವು ನೀವು ಏನಿದ್ದೀರಿ ತಮ್ಮ ಸಿಬ್ಬಂದಿ ಅಥವಾ ಸರ್ ಈಗ ನೀವು ಅಲ್ಲಿ ನೀವೀಗ I T ಕಾಲೇಜಿನಲ್ಲಿ ಏನು ಶಿಕ್ಷಕರ ಕೆಲಸ ಮಾಡ್ತಾ ಇದ್ದೀರಿ, ತಾವೆಲ್ಲ ಒಳ್ಳೆಯ ಒಂದು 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 ಪದವಿ ಮುಗಿಸೋ ಅಂದರೆ ಇಂಜಿನಿಯರಿಂಗ್ ಎಲ್ಲ ಎಲ್ಲ ಇಂಜಿನಿಯರಿಂಗ್ ಮುಗಿದಂಥವ್ರ ಹೇಗೆ?
ಮತ್ತೆ ಈಗ ಕೋರ್ಸ್ಗಳನ್ನ ನಾವು ಮುಚ್ಚಬೇಕಾಗ್ತದೆ ಸರ್, ಬಹಳ ಹೊರೆ ಆಗ್ತದೆ ಸರ್ ಅದು. ಸರ್ ಈಗ ಇವತ್ತು ಖಾಸಗಿ I T I ಕಾಲೇಜ್ಗಳಲ್ಲಿ sir B E holders ಇದ್ದಾರೆ sir. B E in electrical engineering, electronics engineering, mechanical engineering, civil engineering, ಈ ತರ ಇಂಜಿನಿಯರಿಂಗ್ ಪದವಿ ಪಡೆದಂಥವ್ರು, ಡಿಪ್ಲೊಮಾ ಒಂದು ಪದ ಒಂದು ಸರ್ಟಿಫಿಕೇಟ್ ಪಡೆದಂಥವ್ರು, ಮತ್ತು I A T S ಅಂತ ಬರ್ತದೆ sir, I T I apprentice ಆದಂಥವ್ರು, ಅವರು ಕೂಡ ಒಂದು ಮೂರು ವರ್ಷದ ತರ ತರಬೇತಿಯನ್ನು ಒಂದು ಪಡೆದಂಥವ್ರು, ಅವರು ಅವರು ತುಂಬಾ ತ್ವರವಾಗಿ ಪ್ರಾಕ್ಟಿಕಲ್ ಆಗಿ ಹೆಚ್ಚು ಒಂದು ಕೌಶಲ್ಯವನ್ನು ಹೊಂದಿರ್ತಾರೆ ಸರ್.
Mechanical. Okay. ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ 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 ಹ್ಞೂ
ಈಗ ಇಂಜಿನಿಯರ್ಸ್ ನಾವು ಇವತ್ತು ತರಬೇತಿ ಶಿಕ್ಷಕರಾಗಿ I T I ಕಾಲೇಜುಗಳಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೇಳರ ಒಂದು ಆದೇಶ ಸರ್. ಆ ಒಂದು ಆದೇಶ ಅವತ್ತು ಇರದೇ ಇದ್ರೆ ನಾವು ಯಾರು ಇವತ್ತು ನಾವೇನು ಕೈಗಾರಿಕೆ ಕಡೆ ನಾವು ಅವಕಾಶಗಳು ಇದ್ದು ಸರ್.
ಹ್ಞೂ ಹ್ಞೂ ಹ್ಞೂ
ಆ ಅವಕಾಶಗಳು ಇದ್ದಾಗ ಕೂಡ ನಮ್ಗೆ ಹತ್ತೊಂಬತ್ತು ನೂರ ಈ ತೊಂಬತ್ತೇಳರ ಒಂದು ಆದೇಶ ನಮ್ಗೆ ಒಂದು ವರವಾಗಿ ಇವ ನಮಗೆ ನಾವು ಇರುವಂತ ಸ್ಥಳಗಳಲ್ಲಿ ಒಂದು ಆ ಈಗ ನಮ್ಗೆ ಉದ್ಯೋಗಗಳು ಸಿಗ್ತಾವ, ಸರ್ಕಾರದಿಂದ ನಮ್ಗೆ ವೇ ಒಂದ್ ಏಳು ವರ್ಷ ಕಳೆದ ನಂತರ ನಮ್ಗೆ ಒಂದು ಅನುದಾನ ಸಿಗ್ತದ, ವೇತನ ಅನುದಾನ ಸಿಗ್ತದ.
ಹೌದು ಹೌದು ಹೌದು. ಹ್ಞೂ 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 ಓಕೆ.
ಅದರಿಂದ ನಮ್ಮ ಒಂದು ವೈಯಕ್ತಿಕ ಜೀವನ ಕೂಡ ಯಾವುದೇ ತೊಂದರೆ ಆಗುದಿಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಖಾಸಗಿ I ಟಿಗಳಲ್ಲಿ ಇವತ್ತು ರಾಜ್ಯದ ಖಾಸಗಿ I ಟಿಗಳಲ್ಲಿ ಇವತ್ತು ನೂರಾರು ತಾಂತ್ರಿಕ ಸಿಬ್ಬಂದಿಗಳು ಮತ್ತು ತಾಂತ್ರಿಕೇತರ ಸಿಬ್ಬಂದಿಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಬಂದಿದ್ದಾರೆ ಸರ್.
ಹ್ಞೂ ಹ್ಞೂ
ಏಕಾಏಕಿ ಇವರು ಸರ್ಕಾರದವರು ಎರಡ್ ಸಾವಿರದ ಹತ್ತರಲ್ಲಿ ಒಂದು ವೇತನ ಅನುದಾನ ಪದ್ಧತಿಗೆ ಒಂದು ಪರ್ಯಾಯ ಅಂತ ವಿದ್ಯಾರ್ಥಿ ಕೇಂದ್ರಿತ ಅನುದಾನಕ್ಕೆ ಆದೇಶ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಈಗ ಅದು ಯಾವ ರೀತಿ ಪರಿ ಪರ್ಯಾಯವೂ ಆಗುದಿಲ್ಲ ಸರ್.
ಹೌದು, ಈಗ ತಾವು ಹೇಳಿದ್ರಿ ತಾವು ಹೌದು ಸರ್, ಈಗ ತಾವು ಹೌದು ಈಗ
ಅದು ವಿದ್ಯಾರ್ಥಿಗಳ ಒಂದು ವಿದ್ಯಾರ್ಥಿ ಕೇಂದ್ರಿತ ಅನುದಾನ ಪದ್ಧತಿಯಲ್ಲಿ ಸರ್ ಒಂದು ಶ್ರೇಣೀಕೃತ ವೇತನವಾಗ್ಲಿ ಸೇವಾ ಭದ್ರತೆ ಆಗ್ಲಿ ಅದರಲ್ಲಿ ಅದರಲ್ಲಿ ಇರುವುದಿಲ್ಲ ಸರ್ ಅದು.
ಈಗ ಸರ್ ಹೇಳಿದ್ರಿ ನೀವು, ಹೌದು ಕರೆಕ್ಟ್. ಈಗ ಏಳು ವರ್ಷ ಏಳು ವರ್ಷ ಕಂಪ್ಲೀಟ್ ಆದಂಥವ್ರಿಗೆ ಅದು ಅನ್ವಯವಾಗ್ತಾ ಇತ್ತು ಅಲ್ವಾ?
ಅದು
ತೊಂಬತ್ತೇಳರದ ಕಾಯ್ದೆ ನೀವು ಹೇಳ್ತಾ ಇದ್ರಲ್ಲ ಆದೇಶದ್ದು, ಏಳು ವರ್ಷ ಏಳು ವರ್ಷ ಕಂಪ್ಲೀಟ್ ಆಗು ಆಗುವಂಥವ್ರಿಗೆ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಕನಿಷ್ಠ
ಬಟ್ ಬಟ್ ಹೌದು ಬಟ್ ಬಟ್ ಇಷ್ಟು ವರ್ಷ ಆದರೂ ಕೂಡ ನನ್ನ ನನ್ನ ಪ್ರಶ್ನೆ ಈಗ I T I ಕಾಲೇಜುಗಳು ನಮ್ಗೆ ನಮ್ಗೆ ಗೊತ್ತು ಸರ್, ನಾವು ಗ್ರಾಮೀಣ ಭಾಗದಿಂದ ಬಂದಂಥವ್ರು, ನಮ್ಮ ನಮಗೆ ಸಾಕಷ್ಟು ಏನು ಮಾಡ್ತೀಯಪ್ಪ ಎಸ್ ಎಲ್ ಸಿ ಮುಗಿದ್ಮೇಲೆ, ಇಲ್ಲ ನಾನು I T I ಮಾಡ್ತೇನೆ, ಅದು ಬೇಗ ಏನೋ ಒಂದು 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 ಹೊಟ್ಟೆಪಾಡಿಗೆ ಏನೋ ಒಂದು ನಮ್ಮ ಸ್ವಂತ ಉದ್ಯೋಗ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋರೇ ಜಾಸ್ತಿ ಸರ್ ಅಲ್ವಾ ಸರ್?
ಹೇಳಿ ಸರ್.
ಅನ್ನೋರೇ ಜಾಸ್ತಿ.
ಖಂಡಿತ ಖಂಡಿತ ಸರ್, ಖಂಡಿತ ಸರ್.
ಹೌದು. ಬಟ್ ಬಟ್ ಈಗ ಯಾಕೆ ಯಾಕೆ ತಾವು ಈ ಈ ಇಷ್ಟು ವರ್ಷಗಳಾದ್ಮೇಲೆ, ಯಾಕಂದ್ರೆ ತಾವು ಹೋರಾಟ ಮಾಡಿದ್ ನಾವು ಜಾಸ್ತಿ ಗಮನಿಸಿಲ್ಲ, ಅಥವಾ ನೀವು ಯಾರೋ ಸರ್ಕಾರದ ಗಮನಕ್ಕೆ ತಂದು ನಾವು ಗಮನಿಸಿಲ್ಲ, ಈಗ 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 ಯಾಕೆ ತಾವು ಬರ್ತಾ ಇದ್ದೀರಿ ಅಂತ ಹೇಳಿ?
ಇವತ್ತು ಸರ್ ಈಗ ಸರ್ ಏನಾಗಿದೆ ಅಂತಂದ್ರೆ ಆ ಎರಡ್ ಸಾವಿರ ಹದಿನೆಂಟರಲ್ಲಿ ನಾವು ಈಗ bengaluru ಇನ ಫ್ರೀಡಂ ಪಾರ್ಕ್ದಲ್ಲಿ ಸತ್ಯಾಗ್ರಹ ಮಾಡಿದೆವು ಸರ್.
ಹ್ಞೂ ಹ್ಞೂ
ನಾವು ಸುಮಾರು ನಾವು ಸಾವಿರಾರು ಈ ನೌಕರರು ಸೇರ್ಕೊಂಡು ಒಂದು ಸತ್ಯಾಗ್ರಹವನ್ನ ಮಾಡಿದೆವು ಸರ್.
ಓಕೆ. ಹ್ಞೂ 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 ಹ್ಞೂ
ಅವಾಗ ನಮಗೆ ಸಚಿವರು, ನಮ್ಮ ಆಗಿನ ಸಚಿವರು ಮಾನ್ಯ ಸಂತೋಷ್ ಲಾಡ್ ಅವರು ನಮ್ಮ ಕೌಶಲ್ಯ ಅಭಿವೃದ್ಧಿ ಸಚಿವರಿದ್ದರು ಸರ್.
ಹ್ಞೂ ಓಕೆ
ಅವರು ನಮ್ಮನ್ನ ಕರೆಸ್ಕೊಂಡು ನಮ್ಮ ಜೊತೆ ಮಾತುಕತೆಯನ್ನು ಮಾಡಿದರು.
ಓಕೆ ಓಕೆ. ಹ್ಞೂ ಹ್ಞೂ
ಆ ನಂತರ ನಮಗೊಂದು ಆದೇಶ ಪತ್ರವನ್ನ ಸರ್ಕಾರಕ್ಕೆ,
ಹ್ಮ್ ಹ್ಮ್
ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಕೊಡ್ಲಿಕ್ಕೆ ಒಂದು ಆದೇಶವನ್ನು ಬಜೆಟ್ ನಲ್ಲಿ ಸೇರಿಸಲಿಕ್ಕೆ ಒಂದು ಆಗ ಒಂದು ಕ್ರಮ ಕೈಗೊಳ್ರಿ ಅಂತ ಒಂದು ಸರ್ಕಾರಕ್ಕೆ ಪತ್ರವನ್ನು ಕೊಟ್ರು ಸರ್ ಅವರು.
ಹ್ಮ್ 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 ಹ್ಮ್
ಆದ್ರೆ ಸಚಿವರು ಆ ಪತ್ರವನ್ನು ಕೊಡುವಾಗ ಆ ಏನೇನು ವೇತನ ಅನುದಾನಕ್ಕೆ ಇವರು ಒಳಪಡಿಸ್ರಿ, ನಾಲ್ಕುನೂರ ಐವತ್ತಾರು I T ಐಗಳ ಒಂದ್ ಏನ್ ಸಿಬ್ಬಂದಿಗಳಿದ್ದಾರ, ಸುಮಾರು ಮೂರ್ ಸಾವಿರ ಎಂಟುನೂರು ಸಿಬ್ಬಂದಿಗಳು ಇದಾರಲ್ಲ, ಇವ್ರು ನಾವು ಒಂದು ವೇತನ ಅನುದಾನಕ್ಕೆ ಒಳಪಡ್ಸಕ ನೀವು ಅಗತ್ಯವಾದಂತ ಕ್ರಮ ಕೈಗೊಳ್ರಿ ಅಂತ ಸರ್ಕಾರದ ಈ ಕೌಶಲ್ಯ ಅಭಿವೃದ್ಧಿ ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ಪತ್ರವನ್ನು ಬರೀತಾರೆ ಸರ್.
ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ.
ಅದು ಏನಾಗ್ತದೆ ಸರ್, ಮುಂದೆ ಏನಾಗ್ತದ್ರಿ, ಅವರು ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆಯ ಕಮಿಷನರ್ ಅವರಿಗೆ ಅದನ್ನ ಕಳಿಸಿ ಒಂದು ಸಭೆ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್
ಸಭೆ ಆದ ನಂತರ ಈ ಒಂದು ಪ್ರಿಯ ಸುಮಾರು ಒಂದು ನಾಲ್ಕುನೂರ ಐವತ್ತಾರು I T ಐಗಳು ಭೌತಿಕವಾಗಿ ಇದಾವೋ ಎಲ್ಲೋ ಅನ್ನೋದು ಒಂದು ಪರಿಶೀಲನೆ ಮಾಡೋಕ ಪೂರ್ವಭಾವಿ ಪರಿವೀಕ್ಷಣೆ ಅಂತ ಒಂದು ಕಾರ್ಯವನ್ನು ಕೈಗೊಳ್ತಾರೆ ಸರ್ ಕಮಿಷನರ್ ಅವರು.
okay hmm okay okay
ಅದು ಅದರಿಂದ ವರದಿ sir.
yes yes ಸರಿ ಸರ್, ಈಗ ಒಂದು ಕೊನೆದ ಕೊನೆದ ಒಂದು ಮಾತು ಹೇಳ್ತೀನಿ ನಿರ್ಬಂಚ್ ಅವರೇ. ಟಿ ವಿ ಫೈವ್ ಕೂಡ ಟಿ ವಿ ಫೈವ್ ಕೂಡ ನಿಮ್ಮ ಜೊತೆಗಿದೆ ಸರ್. ನಿಮ್ಮ ನಿಮ್ಮ ಸಮಸ್ಯೆ, ನಿಮ್ಮ ನೋವು, ನೀವು ಇದೆಲ್ಲವನ್ನ ನಾವು ಆಲಿಸಿ ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ sir.
Sir ತುಂಬಾ ತಮಗೆ ಧನ್ಯವಾದಗಳು sir.
Yes sir, yes sir, yes sir.
Sir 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 ನಂದು ನಂದು ಒಂದು ಕೊನೆಯದ ಒಂದು ವಿನಂತಿ ಏನಂದ್ರೆ ಸರ್, ಈಗ ಈ ಈ ಸರ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಚಿವರು ಏನು ಕೊಟ್ಟಿದ್ದಾರೆ ಸರ್, ಆ ಆ ಪತ್ರ ಕೊಡ್ಲಿಕ್ಕೇನೆ ಬರುದಿಲ್ಲ ಸರ್.
ಹ್ಞೂ ಹೇಳಿ ಹೇಳಿ. ಹಾಂ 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 ಓಕೆ.
ಯಾಕಂದ್ರೆ ವೇತನ ಅನುದಾನಕ್ಕೆ ಒಳಪಡಿಸ್ಬೇಕಾದ್ರೆ ಮೊದಲು ವಿದ್ಯಾರ್ಥಿ ಕೇಂದ್ರಿತ ಅನುದಾನವನ್ನ ಚಾಲ್ತಿಯಲ್ಲಿ ಇರುವಂತದ್ದು ಅದನ್ನ ರದ್ದು ಮಾಡ್ಬೇಕು ಸರ್ ಸರ್ಕಾರ.
ಹ್ಞೂ ಕರೆಕ್ಟ್ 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 ಕರೆಕ್ಟ್.
ಅದನ್ನ ರದ್ದು ಮಾಡದೆ ಇವರು ನಮಗೆ ವೇತನ ಅನುದಾನಕ್ಕೆ ಆದೇಶಕ್ಕೆ ಕ್ರಮ ಕೈಗೊಳ್ರಿ ಅಂತ ಈಗ ಈ ಪತ್ರ ಬರೆದ್ರೆ ಏನು ಪ್ರಯೋಜನ ಆಗಲಿಲ್ಲ ಸರ್. ಅದು ಸಚಿವರಿಗೆ ಇದು ಯಾಕೆ ಇದು ಗೊತ್ತಾಗ್ಲಿಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ.
ನಿಜ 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 ನಿಜ.
ವೇತನ ಅನುದಾನ ಚಾಲ್ತಿ, ಈ ವಿದ್ಯಾರ್ಥಿ ಕೇಂದ್ರಿತ ಅನುದಾನ ಚಾಲ್ತಿಯಲ್ಲಿರುವಾಗ ವೇತನ ಅನುದಾನ ಕೊಡ್ಲಿಕ್ಕೆ ಬರುದಿಲ್ಲ ಸರ್ ಅದು.
ಓಕೆ, ಕರೆಕ್ಟ್. ಬರೋದಿಲ್ಲ. ಮೊದಲು ಅದು ರದ್ದು ಅದು ರದ್ದಾಗಬೇಕು, ಮೊದಲು ಅದು ರದ್ದಾಗಬೇಕು, ಆಮೇಲೆ ಆಮೇಲೆ ಇದು ಜಾರಿಗೆ ಬರುತ್ತೆ.
ಹೀಗಾಗಿ ಇದು ಮಾನ್ಯ ಮಂತ್ರಿಗಳು
ಅದು ರದ್ದಾದ್ರೆ ಜಾರಿಗೆ ಬರುತ್ತೆ.
ಹೌದು ಸರ್, ಖಂಡಿತ ಬರ್ತಾರೆ. ಎಫ್ ಡಿ ಇಂದ ಆರ್ಥಿಕ ಇಲಾಖೆಯಿಂದ ಇವ್ರೇನ್ ಕಡತಗಳು ನಮ್ಮ ನಮ್ಮ ಮಾನ್ಯ ಮಂತ್ರಿಗಳು ಏನ್ ಕಡತವನ್ನು ಕಳಿಸಿದ್ರು ಸರ್, ಅದೊಂದು ಮೂರ್ನಾಲ್ಕು ಬಾರಿ ವಾಪಸ್ ಬರ್ಲಿಕ್ಕೆ ಇದೇ ಕಾರಣ ಸರ್.
ಹ್ಞೂ ಹ್ಞೂ
ವಿದ್ಯಾರ್ಥಿ ಕೇಂದ್ರಿತ ಅನುದಾನವನ್ನು ನೀವು ವಾಪಸ್ ತಗೋರಿ, ಆ ನಂತರ ನೀವು ವೇತನ ಅನುದಾನಕ್ಕೆ ನೀವು ಪ್ರಸ್ತಾವನೆ ಸಲ್ಲಿಸ್ರಿ ಅಂತ ಕೇಳಿ ಆರ್ಥಿಕ ಇಲಾಖೆಯಿಂದ ಹಲವು ಬಾರಿ ಸೂಚನೆಗಳು ಬಂದಿವೆ ಸರ್ ಈಗ.
ಹ್ಞೂ yes. Okay ಓಕೆ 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 ನಿರ್ಬಂಚ್ ಅವರೇ, thank you thank you thank you ಮಾತಾಡಿದ್ದಕ್ಕೆ.
ಹಾಗಾಗಿ ಈಗ.
ಅರ್ಥ ಆಗುತ್ತೆ ನಮಗೆ ಏನೇನು ಬೆಳವಣಿಗೆಗಳಾಗಿದೆ ಅಂತ ಹೇಳಿ. ಸಿದ್ದರಾಜ್ ಅವರು ಇದ್ದಾರೆ, ಶ್ರೀಕಂಠೇಶ್ವರ I T I college ನಂಜನಗೂಡಿನಲ್ಲಿ ಇವರು ಕೆಲಸವನ್ನು ಮಾಡ್ತಿದ್ದಾರೆ. ಸರ್ ನಮಸ್ಕಾರ, ತಾವು ಎಷ್ಟು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀರಿ ಸರ್?
ನಮಸ್ತೆ ಸರ್. ನಮಸ್ತೆ ಸರ್. ಸರ್, ನಾವು ಹದಿನೈದು ವರ್ಷದಿಂದ I T I ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಓಕೆ, ಬಟ್ ಹೀಗೆ ಅನ್ಕೊಂಡಿದ್ರಾ ಹೀಗೆ ಅನ್ಕೊಂಡಿದ್ರಾ ಮುಂದೆ ಇಂಥ ಪರಿಸ್ಥಿತಿ ಬರುತ್ತೆ ಅಂತ?
ಕೇವಲ ಇಲ್ಲ ಸರ್, ಖಂಡಿತ ಅನ್ಕೊಂಡಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅನುದಾನಕ್ಕೆ ಒಳಪಡುತ್ತೆ, ನಾವು ಲೈಫಲ್ಲಿ ಒಂದು ದಿನ ಒಳ್ಳೆ ಇದಕ್ಕೆ ಹೋಗ್ತೀವಿ, ನಮ್ಮ ಲೈಫು ಚೆನ್ನಾಗಿರ್ತದೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಟೀಚಿಂಗ್ ಫೀಲ್ಡಲ್ಲಿ ಬಂದು ಸರ್.
ಓಕೆ, ಹೌದು.
ಮತ್ತೆ ಈ ಟೀಚಿಂಗ್ ಫೀಲ್ಡ್ ಹೆಂಗಿದೆ ಅಂದ್ರೆ ಒಂದು ಬಾಂಡಿಂಗ್ ಇದೆ ಸರ್, ಮಕ್ಕಳಿಗೂ ನಮಗೂ ಒಂದು ಬಾಂಡಿಂಗ್, ಬಿಡಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ.
ಹ್ಞೂ ಕರೆಕ್ಟ್ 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 ಕರೆಕ್ಟ್.
ಆ ಒಂದು ಬಾಂಡಿಂಗಿಂದ ನಾವು ಬಂದಿದ್ದೀವಿ.
ಹ್ಞೂ ಹ್ಞೂ
ನಮಗೆ ತುಂಬಾನೇ ಅನ್ಯಾಯ ಆಗ್ತಾ ಇದೆ ಸರ್.
ಹ್ಞೂ ಹ್ಞೂ
ಹಲವಾರು ವರ್ಷಗಳಿಂದ ನಾವು ಏನೇನೋ ಬೇಡಿಕೆ ಇದು ಮಾಡಿದ್ರು ಕೂಡ ಸರ್ಕಾರ ತುಂಬಾನೇ ಬಂದ ಇದ್ದಂತ ಸರ್ಕಾರಗಳು ತುಂಬಾನೇ ನಿರ್ಲಕ್ಷ್ಯ ಮಾಡಿ ನಮ್ಮನ್ನ ಒಂದ್ ರೀತಿ ಮೂಲೆಗುಂಪು ಮಾಡ್ತಾ ಇದೆ ಸರ್.
ಹೌದು ಹೌದು ಹೌದು. ಹ್ಞೂ ಈಗ ವೇತನಾನುದಾನ ಸರ್, ವೇತನಾನುದಾನವನ್ನು ರದ್ದು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೇಳರ ಆದೇಶ ಇತ್ತಲ್ವಾ, ಏಳು ವರ್ಷ ಪೂರೈಸಿದಂಥವ್ರದ್ದು ಆದೇಶ, ಅದು ಜಾರಿಗೆ ಜಾರಿಗೆ ಬರಬೇಕು ಅನ್ನೋದಲ್ವಾ ತಮ್ಮ ಪ್ರಮುಖ ಬೇಡಿಕೆ?
ಹೌದು ಸರ್, ಖಂಡಿತ ಸರ್, ಖಂಡಿತ. ಅದು ಜಾರಿಗೆ ಬಂದ್ರೆ ನಮ್ಮ ನಮ್ಮ ಜೀವನ ಒಂದ್ ರೀತಿ ಚೆನ್ನಾಗಿರ್ತದೆ ಸರ್.
ಹ್ಞೂ ಹ್ಞೂ
ಇಲ್ಲ ಅಂತಂದ್ರೆ ನಾವು ಇವಾಗ ಆಲ್ರೆಡಿ ಒಂದು ಫ್ಯಾಕ್ಟ್ರಿಗೂ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಹೊರಗಡೆನೂ ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ನಮ್ಮ ಏಜ್ ಎಲ್ಲ ಮೀರಿದೆ ಸರ್. ಇಪ್ಪತ್ತು ವರ್ಷ ಮೂವತ್ತು ವರ್ಷ ಸೇವೆ ಸಲ್ಲಿಸಿರೋದ್ರಿಂದ ನಾವು ಇನ್ನೆಲ್ಲೂ ಕೆಲಸಕ್ಕೂ ಹೋಗೋಕ್ಕಾಗಲ್ಲ, ಯಾರು ಕೆಲಸಕ್ಕೂ ತಗೊಳ್ಳೋದಿಲ್ಲ ನಮ್ಮನ್ನ.
ಹ್ಞೂ ಹ್ಞೂ ಹ್ಞೂ
ಒಂದು ಒಂದು ರೀತಿ ಡೋಲಾಯಮಾನವಾಗ್ಬಿಡ್ತದೆ ಸರ್ ನಮ್ಮ ಜೀವನ.
ನಿಜ ನಿಜ ಅಲ್ಲ ಸರ್ ಸರ್ ಈಗ ಹೌದು ಸರ್, ಏನಂದರೆ ಜಾಸ್ತಿ ಜನಕ್ಕೆ ಗೊತ್ತೇ ಇರಲಿಲ್ಲ ಸರ್ ನಿಮ್ಮ ಸಮಸ್ಯೆ ಖಂಡಿತವಾಗ್ಲೂ.
ಕೊನೆಗೆ ನಮಗೆ ಹಾಂ ಹಾಂ
ಈಗ ನೋಡಿ sir, I T I I ನಾನು ಸಹಜವಾಗಿ ನಮಗೂ ಗೊತ್ತಿದೆ I T I ಕ ವಿದ್ಯಾರ್ಥಿಗಳು ಅಥವಾ ಶಿಕ್ಷಕರ ಮಹತ್ವ ಎಷ್ಟಿದೆ, ಮಾನವ ಸಂಪನ್ಮೂಲಗಳು ನಿಮ್ಮಿಂದಾನೇ ಹೋಗೋದು ಅಂತ ಹೇಳಿ ಎಲ್ಲ ಇಂಡಸ್ಟ್ರಿಯಲ್ಲಿ ಎಲ್ಲ ಸರ್ಕಾರದ ಕೆಲಸಗಳಿಗೆ.
ಖಂಡಿತ ಸರ್, ಖಂಡಿತ sir,
ಆದರೆ ನಿಮ್ಮ ಸಮಸ್ಯೆಗಳು ಗೊತ್ತಿರಲಿಲ್ಲ ಸರ್ ಜನರಿಗೆ, ಇಡೀ ರಾಜ್ಯದ ಜನರಿಗೆ ನಾವು ತೋರಿಸುವಂಥ ಪ್ರಯತ್ನ ಮಾಡಿದ್ದೀವಿ.
ಖಂಡಿತ ಸರ್, ಖಂಡಿತ. ಹೌದು ಸರ್, ಹೌದು,
ನಿಮಗೆ ನ್ಯಾಯ ಕೊಡಿಸುವಂಥ ಕೆಲಸ ನಮ್ಮಿಂದ ಕೂಡ ಆಗುತ್ತೆ ಸರ್, ಸಾಧ್ಯವಾದಷ್ಟು.
ಖಂಡಿತ ಖಂಡಿತ ಸರ್, ಖಂಡಿತ. ತುಂಬ ಧನ್ಯವಾದಗಳು ಸರ್. ದಯ ದಯಮಾಡಿ ನಮ್ಮ ಒಂದು ಈ ಒಂದು ಇದನ್ನು ಕೋರಿಕೆಯನ್ನ ತಮ್ಮ ಮೂಲಕ, ತಮ್ಮ ವಾಹಿನಿ ಮೂಲಕ ಸರ್ಕಾರ ಗಮನಕ್ಕೆ ತಂದು ನಮಗೊಂದು ನ್ಯಾಯ ಕೊಡಿಸ್ಕೊಟ್ರೆ ತುಂಬಾನೇ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಎಸ್,
ನಮ್ಮ ಫ್ಯಾಮಿಲಿಗಳು ಲೀಡ್ ಮಾಡೋದು ತುಂಬಾ ಕಷ್ಟ ಆಗಿದೆ ಸರ್.
ಖಂಡಿತ ಖಂಡಿತ.
ಬರೀ ಕೇವಲ ಆರು ಸಾವಿರ ಏಳು ಸಾವಿರದಲ್ಲಿ ಇವತ್ತಿನ ದಿನ ಬದುಕ್ತೀನಿ ಅಂದ್ರೆ ತುಂಬಾ ಕಷ್ಟ ಇದೆ ಸರ್.
ಹ್ಞೂ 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 ನಿಜ ನಿಜ, ಭಾಳ ಕಷ್ಟ ಸರ್.
ಮತ್ತೆ ನಮ್ಮ ಸ್ಟೂಡೆಂಟ್ಸ್ಗಳು, ನಾವು ಟ್ರೈನಿಂಗ್ ಟ್ರೈನಿಂಗ್ ಕೊಟ್ಟು ನಮ್ಮ ಸ್ಟೂಡೆಂಟ್ಸ್ಗಳು ಅವರು ಈ ಪ್ರತಿ ಬಿಗಿನಿಂಗ್ ಅವ್ರ ಕೋರ್ಸ್ ಮುಗಿಸಿ ಹೋದ ಮೊದಲನೇ ತಿಂಗಳೇನೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ತಗೋತಾರೆ.
ಹೌದು ಹೌದು. ಹಾಂ ಹಾಂ. ಹ್ಞೂ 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 ಓಹೋ ಹೋ.
ನಾವು ಕೇವಲ ಎಂಟು ಸಾವಿರ ಒಂಬತ್ತು ಸಾವಿರ ತಗೊಂಡು ಇವತ್ತು ಕೂಡ ಜೀವನ ನಡೆಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಭಾಳ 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 ಕಷ್ಟ ಸರ್, ನಿಜವಾಗ್ಲೂ ಅರ್ಥ ಆಗುತ್ತೆ ನಮಗೆ.
ತುಂಬಾನೇ ಕಷ್ಟ ಆಗ್ತದೆ
Thank you thank you Siddaraj ಮಾತಾಡಿದ್ದಕ್ಕೆ thank you.
ನಮ್ಮ.
ನಿಮ್ಮ ನೋವು ಗೊತ್ತಾಗ್ತಾ ಇದೆ. ಐದಾರು ಸಾವಿರ ಎಂಟು ಸಾವಿರದಲ್ಲಿ ಜೀವನ ಮಾಡೋಕ್ಕಾಗತ್ತೇನ್ರಿ ಈಗಿನ ಕಾಲದಲ್ಲಿ? ಅದು ಶಿಕ್ಷಕ ವೃತ್ತಿ ಹದಿನೈದು ಇಪ್ಪತ್ತು ವರ್ಷ ಈ ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದನ್ನು ಗುರುತಿಸೋಕ್ಕಾಗ್ತಾ ಇಲ್ಲ ಸರ್ಕಾರಕ್ಕೆ. ಕೋಟಿ ಕೋಟಿ ಏನು ಜಾಸ್ತಿ ಹೊರೆ ಆಗೋದಿಲ್ಲ. ಆದಷ್ಟು ಬೇಗ ಸರ್ಕಾರ, ಸಚಿವರು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು, ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು.
ನಾಲ್ಕು ವರ್ಷಗಳಿಂದ ಖಾಸಗಿ I T ಐನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸೇರ್ಕೋಬೇಕಾದ್ರೆ ಗ್ರ್ಯಾಂಟ್ ಸಿಗುತ್ತೆ ಕಾಲೇಜ್ಗೆ ಅಂತ ಅಂದ್ಬಿಟ್ಟು ಸೇರ್ಕೊಂಡಿದ್ದೀನಿ ನಾನು. ಬಟ್ ಇವಾಗ ಇಲ್ಲಿವರೆಗೂ ನಮಗೆ ಆಡಳಿತ ಮಂಡಳಿದು ಏನು ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಅದನ್ನೇ ತಗೊಂಡು ನಾನು ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಮನೆಯವರು ಕೂಡ ಕೊರೋನಾದಿಂದ ತೀರೋದ್ರು. ಸೊ ಇವಾಗ ನಾನು ಒಬ್ಬಳೇ ನನ್ನ ಮಗಳನ್ನ ಕರ್ಕೊಂಡು ಜೀವನ ಮಾಡಬೇಕು, ಅದೆಲ್ಲ ಕಷ್ಟ ಆಗ್ತಿದೆ ಸರ್ ಈ ಪ್ರೈವೇಟ್ ಸಂಬಳದಿಂದ. ಅದಕ್ಕೆ ನಮಗೆ ವೇತನಾನುದಾನ ಸರ್ಕಾರ ಕೊಡಿಸ್ಕೊಡ್ಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ ಸರ್. ಹದಿನಾಲ್ಕು ವರ್ಷದಿಂದ ಸರ್ ಕೆಲಸ ಮಾಡ್ತಾರೆ.
ನೀವು ಇಲ್ಲಿ ಕೆಲಸ ಸೇರ್ತಂದ್ರೆ.
ವೇತನದಲ್ಲಿ ಸ್ವಲ್ಪ ಅಂದರೆ ಖಾಸಗಿಯವರು ಏನು ಒಂದು ಐನೂರು ರೂಪಾಯಿ ವರ್ಷಕ್ಕೆ ಹೆಚ್ಚು ಮಾಡ್ತಾರೆ, ಅಷ್ಟು ಮಾಡ್ತಾ ಇದ್ದಾರೆ ಅಷ್ಟೇ ಸರ್. ಅದು ನಮಗೆ ಇಂದಿನ ಒಂದು ಖರ್ಚನ್ನು ನಿಭಾಯಿಸಲಿಕ್ಕೆ ಕಷ್ಟ ಆಗ್ತಾ ಇದೆ ಸರ್. ಅದು ನಾನು ಕಳೆದ ಹದಿನಾಲ್ಕು.
ನಾವು ಖಾಸಗಿ I T ಐಲಿ ವರ್ಕ್ ಮಾಡ್ತಾಯಿದ್ದೀವಿ. ಕಳೆದ ಇಪ್ಪತ್ತು ವರ್ಷಗಳಿಂದ ವರ್ಕ್ ಮಾಡ್ತಾಯಿದ್ದೀವಿ. ಏಕೆಂದರೆ ಆಗ ಅದು ಮೂರು ವರ್ಷಕ್ಕೇ ಗ್ರ್ಯಾಂಟ್ ಇತ್ತು. ಥಾಮಸ್ ವರದಿ ಪ್ರಕಾರ ಐದು ವರ್ಷ ಆಯಿತು, ಏಳು ವರ್ಷ ಆಯಿತು, ಕಡ್ಡಾಯವಾಗಿ ಗ್ರ್ಯಾಂಟ್ ಆಯ್ತು ಅನ್ನೋ ಉದ್ದೇಶದಿಂದ ಆಸೆಯಿಂದ ವರ್ಕ್ ಮಾಡಿದ್ವಿ. ಆದರೆ ಹತ್ತು ವರ್ಷದಲ್ಲಿ ನಮಗೆ ವೇತನ ಅನುದಾನ ತೆಗೆದುಬಿಟ್ಟು ಈ ವಿದ್ಯಾರ್ಥಿ ವೇತನ ಕೇಂದ್ರೀಕೃತ ವೇತನ ಕೊಟ್ಟರು. ಅದು ಯಾವುದಕ್ಕೂ ಸಂಸ್ಥೆಗೂ ಕಷ್ಟ, ನಮಗೂ ಕಷ್ಟ. ಆಮೇಲೆ ಅದು ತುಂಬ ಕಂಡೀಷನ್ಸ್ ಹಾಕ್ಬಿಟ್ಟಿದ್ರು. ರಿಸಲ್ಟ್ ಕೊಡಬೇಕು, ಅಡ್ಮಿಷನ್ ಮಾಡ್ಕೋಬೇಕು, ಒಳ್ಳೆ ತರಬೇತಿ ಕೊಡಬೇಕು, ಸಿಕ್ಸ್ಟಿ ಪರ್ಸೆಂಟ್ ರಿಸಲ್ಟ್ ಇದೆಯಲ್ಲ, ಇದೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಕಷ್ಟ ಆದಾಗ ಯಾರೂ ಕೂಡ ತಗೊಳ್ಳೋಕ್ಕೆ ಒಪ್ಪಲಿಲ್ಲ. ಜೊತೆಗೆ ನಮ್ಮಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳು ಜಾಸ್ತಿ ಬರೋದು. ನಮ್ಮ ರೂರಲ್ I T I ರೈತರ ಮಕ್ಕಳು, ಬಡವ್ರ ಮಕ್ಕಳು ಬರ್ತಾರೆ. ಅವರು ಫೀಸ್ ಕಟ್ಟಲಿಕ್ಕೆ ಆಗಲ್ಲ, ಅವರು ಇನ್ಸ್ಟಾಲ್ಮೆಂಟ್ಲಿ ಕಟ್ತಾರೆ. ಅದರಿಂದ ಸಂಸ್ಥೆಯವರು ಕೂಡ ನಮಗೆ ಯಾವುದೇ ರೀತಿ ಸಂಬಳ ಜಾಸ್ತಿ ಕೊಡೋಕ್ಕೂ ಅವ್ರಿಗೂ ತುಂಬ ಕಷ್ಟ ಆಗ್ತಾಯಿದೆ. ಈ ಪರಿಸ್ಥಿತಿಯಲ್ಲಿ ನಾವು ಹತ್ತು ವರ್ಷಗಳಿಂದನೂ ಹೋರಾಟ ಮಾಡ್ತಾಯಿದ್ದೀವಿ. ತುಂಬ ವರ್ಷ ಬಂದಿದ್ದೀವಿ ಗ್ರ್ಯಾಂಟ್ಗೋ.
ಕೇಳಿಸ್ಕೊಂಡ್ರಿ ಅವ್ರ ಸಮಸ್ಯೆ ಹೇಗಿತ್ತು ಅಂತ ಹೇಳಿ. ಸರ್ಕಾರ ಮುಂದೆ ಬರಬೇಕು. ನಿರಂತರವಾಗಿ ಎರಡು ಸಾವಿರದ ಹತ್ತರಿಂದ ಈ ಸಮಸ್ಯೆ ಇದೆ, ಹನ್ನೆರಡು ವರ್ಷಗಳಿಂದ. ಅವ್ರಿಗೆ ಸರ್ಕಾರದ ವೇತನಾನುದಾನದಲ್ಲಿ ಸಂಬಳ ಸಿಗಬೇಕು. ವಿದ್ಯಾರ್ಥಿ ವೇತನಾನುದಾನವನ್ನು ಇಲ್ಲಿವರೆಗೂ ತೆಗೆದುಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರ ಸಮಸ್ಯೆನ ಈಡೇರಿಸಬೇಕು. ಕಷ್ಟ ನಿಮ್ಗೆಲ್ರಿಗೂ ಕೂಡ ಅರ್ಥ ಆಗಿದೆ. ಎಂಟರಿಂದ ಹತ್ತು ಸಾವಿರದಲ್ಲಿ ಜೀವನ ಮಾಡೋದು ಭಾಳ ಕಷ್ಟ ಇದೆ ಮಕ್ಕಳು ಮರಿನ ಕಟ್ಕೊಂಡು. ಆದಷ್ಟು ಬೇಗ ಸರ್ಕಾರ ಅವ್ರ ಸಮಸ್ಯೆನ ಈಡೇರಿಸಲಿ ಅನ್ನುವಂಥ ಒತ್ತಾಯ ಟಿ ವಿ ಫೈವ್ ಮಾಡ್ತಾ ಇದೆ.